ದಪ್ಪ ದಪ್ಪ ಆಗಿ ಬ್ಲಾಕ್ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಗಂಡು ಹುಳುಗಳು ಅಂತ ಕರಿತೀವಿ. ಇದು ಎಲ್ಲ ಕೆಲಸಗಾರ ಹುಳುಗಳು. ಇದರಲ್ಲಿ ಡಿಪ್ ಮಾಡ್ತಾ ಇದೀವಿ. ಇದಕ್ಕೆ ಜೇನುತುಪ್ಪ ಅಂಟ್ಕೊಂಡಿದ್ರು ಇದನ್ನು ಬೆಂಕಿನ ಈ ಥರ ಕಡ್ಡಿ ಗೀರ್ತೀವಿ. ಕಡ್ಡಿ ಗೀರಿದಾಗ ಈ ಥರ ಬೆಂಕಿ ಹತ್ತಿದ್ರೇ ಒರಿಜಿನಲ್ ಜೇನುತುಪ್ಪ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ನೀವು ನೋಡ್ತಾ ಇದ್ರೆ ಇಷ್ಟೊಂದು ನಾವು ಫ್ರೆಂಡ್ಲಿ ಆಗಿ ನಿಂತ್ಕೊಂಡಿದ್ದೀವಿ, ಏನಾದರೂ ಮಾಡ್ತಾ ಇದ್ದೀನಾ?
ಇಲ್ಲ ಇಲ್ಲ, ಆದರೂ ನನಗೆ ಮನಸ್ಸಲ್ಲಿ ಭಯ ಆಗ್ತಿದೆ.
ನೀವು ನೋಡ್ಬೋದು ಮೇಡಮ್.
ಇಟ್ಕೊಬೋದಾ?
ಹಾಂ, ಬಿಗಿಯಾಗಿ ಇಟ್ಕೊಳ್ಳಿ.
ಒಂದು ನಿಮಿಷ.
ನ್ಯಾಚುರಲ್ ಜೇನುತುಪ್ಪ ಹೇಗಿರುತ್ತೋ ನಾವು ಸಣ್ಣರಿದ್ದಂಥ ಸಂದರ್ಭದಲ್ಲಿ ಬೇಲಿಯಲ್ಲಿ ಬಿಡಿಸ್ಕೊಂಬಂದು ಅದನ್ನು ತಿನ್ನುವಂಥದ್ದು ಏನಿದೆಯಲ್ಲ ಅದೇ ರೀತಿಯಲ್ಲೇ ಇರುತ್ತೆ.
ಯಾವುದೇ ಸಂಘ ಸಂಸ್ಥೆಗಳಿಂದನಾದರೂ ಬರಲಿ, ಅವ್ರಿಗೆಲ್ಲ ನಾವು ಇಲ್ಲೇ ತರಬೇತಿ ಕೊಡ್ತಾ ಇದ್ದೀವಿ. ಪ್ರಾಕ್ಟಿಕಲ್ ಆಗಿ ಕೂಡ ಅವರಿಗೆಲ್ಲ ಈ ಜೇನು ಕೃಷಿ ಬಗ್ಗೆ ಎಲ್ಲ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀವಿ. 2 ಎಕರೆಯಲ್ಲಿ ಬಾಳೆ ಕೃಷಿ ಮಾಡಿದ್ವಿ, ಇನ್ನೊಂದು 2 ಎಕರೆ ರೇಷ್ಮೆ ಕೃಷಿ ಮಾಡಿದ್ವಿ. ಅದಾದಮೇಲೆ ಅಡಿಕೆ ನೋಡಿದ್ರಿ, ಮೇಲ್ಗಡೆ ಶೇಂಗಾ ಇದೆ, ಅದಾದಮೇಲೆ ಈರುಳ್ಳಿ ಅದೆಲ್ಲ ಬೆಳೀತಾ ಇದ್ವಿ. ಸಮಗ್ರ ಕೃಷಿಯಾಗಿ ಮಾಡ್ತಾ ಇದ್ವಿ. ಇವಾಗ ಸಮಗ್ರ ಕೃಷಿಯಲ್ಲಿ ಜೇನು ಕೃಷಿ, ಅಡಿಕೆ ಬೆಳೆಗಾಗಲಿ ತೆಂಗಿನ ಬೆಳೆ ಆಗಲಿ, ಕಾಯಿಗಳು ಹೂಗಳು ಕೆಳಗಡೆ ಉದುರಬಾರ್ದು ಅನ್ನೋದಾದರೆ ಜೇನು ಹುಳುಗಳನ್ನು ಸಾಕಾಣಿಕೆ ಮಾಡಬೇಕು ಮೇಡಮ್. ರೈತ ಈ ಜೇನುತುಪ್ಪ ತೊಗೊಂಡಿರ್ತಾರೆ, ಸ್ವಲ್ಪ ದಿವಸ ಇಟ್ಟ ಮೇಲೆ ಈ ಥರ ತಿರುಗಿಸಿದ್ರೆ ಇಲ್ಲೆಲ್ಲ ಗಟ್ಟಿಯಾಗಿರುತ್ತೆ.
ಹೌದು.
ಗಟ್ಟಿ ಆಗ್ತಾ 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 ಫುಲ್ ಗಟ್ಟಿ ಆಗುತ್ತೆ. ಯಾಕೆ ಗಟ್ಟಿ ಆಗುತ್ತೆ ಅನ್ನೋದು ಇದೆಲ್ಲ ಜೇನುತುಪ್ಪದಲ್ಲಿ ಬರ್ತಕ್ಕಂಥ ಕಲರ್ಗಳು
ಹಾಂ, ಎಲ್ಲ
ನೋಡ್ತಾ ಇದ್ರಲ್ಲ ಮೇಡಮ್. ಇವಾಗ ಈ ಥರ ಫುಲ್ ಆದಮೇಲೆ ಇದ್ರ ಮೇಲ್ಗಡೆ ಸೂಪರ್ ಚೇಂಬರ್ ಅಂತ ಕರಿತೀವಿ.
ಹಾಂ ಫುಲ್. ಓಕೆ
ಇದ್ರ ಮೇಲ್ಗಡೆ ಸೂಪರ್ ಚೇಂಬರ್ ಇಟ್ಟಾಗ ತುಪ್ಪ ಫುಲ್ ಆಗ್ತಾ ಹೋಗುತ್ತೆ. ಈ ತುಪ್ಪ ಫುಲ್ ಆದಮೇಲೆ ನಾವು ತುಪ್ಪವನ್ನು ತೆಗಿಬೋದು. ಈ ಥರ ಸ್ಲೋ ಆಗಿ ಈ ಥರ ಓಪನ್ ಮಾಡಿದರೆ ಯಾವ ಹುಳುಗಳನ್ನು ಏನೂ ಡಿಸ್ಟರ್ಬ್ ಮಾಡಲ್ಲ.
ಓಕೆ.
ಈಗ ನೀವು ನೋಡ್ತಾ ಇರ್ಬೋದು
ಹಾಂ ಹಾಂ. ಎಷ್ಟು ದಿನ ಆಗಿದೆ ಇದು ಗೂಡು ಕಟ್ಟಿ?
ಮೇಡಮ್. ಇದು ಇವಾಗ ಒಂದು ವಾರ ಅಥವಾ ಒಂದು 15 ದಿನ ತುಪ್ಪ ಹಾಕಿ ನೋಡ್ತಾ ಇರ್ಬೋದು. ಇವಾಗ ನಿಮ್ಮ ವೀಕ್ಷಕರು ಇದನ್ನ ಈ ಥರ ಜೇನುತುಪ್ಪ ಹಾಕಿದಾಗ ಈ ಥರ ನೋಡಿ, ಈ ಥರ ಕೆಳಭಾಗದಲ್ಲಿ ಅದು ತೇವಾಂಶ ಬರಬಾರ್ದು. ಒಂದು 10ರಿಂದ 20 ನಿಮಿಷ ಬಿಟ್ಟರೆ ಒಂದು ವರ್ಷದಲ್ಲಿ ಒಂದೇ ಥರ ಜೇನುತುಪ್ಪ ಬರೋದಿಲ್ಲ. ಇದರಲ್ಲಿ ಅಕ್ಕಿ ಟೈಪ್ ಮೊಟ್ಟೆಗಳು ಇದ್ರೆ ಮಾತ್ರ ಇದರಲ್ಲಿ ರಾಣಿ ಹುಳ ಇದೆ ಅಂತ ನಾವು ಕನ್ಫರ್ಮ್ ಮಾಡ್ಕೋಬೋದು. ಯಾವ ಟೈಮಲ್ಲಾದರೂ ಫೋನ್ ಮಾಡಿ ಎಷ್ಟು ಜೇನು ಪೆಟ್ಟಿಗೆ ನಮಗೆ ಬೇಕು ಅಂದ್ರೂ ನಾವು ಪೂರೈಕೆ ಮಾಡಲಿಕ್ಕೆ ಇವಾಗ ಸಿದ್ಧರಾಗಿದ್ದೀವಿ.
ವೀಕ್ಷಕರೇ, ನಾನಿವತ್ತು ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕಿಗೆ ಬಂದಿದ್ದೀನಿ. ನಮ್ಮ ಮಲ್ಲಿಗೆ ನಾಡು ಹೂವಿನಡಗಲಿಗೆ ಎಲ್ರಿಗೂ ಸ್ವಾಗತ. ಹೂವಿನಡಗಲಿಯಿಂದ 5 ಕಿಲೋಮೀಟರ್ ದೂರ ಇರುವಂತಹ ಒಂದು ಹಳ್ಳಿಗೆ ಹೋಗ್ತಾ ಇದ್ದೀನಿ. ಹುಗಲೂರು ಗ್ರಾಮದಲ್ಲಿ ಫೇಮಸ್ ಜೇನು ಬೆಳೆಗಾರರಾದಂತಹ ಚಂದ್ರೇಗೌಡರನ್ನ ಭೇಟಿ ಮಾಡಲಿಕ್ಕೆ. ಕಳೆದ ವಿಡಿಯೋದಲ್ಲಿ ಅವರ ಕೃಷಿ ಮತ್ತು ಅವರ ಬದುಕು, ಜೇನು ಸಾಕಾಣಿಕೆ ಬಗ್ಗೆ ವಿಡಿಯೋ ಮಾಡಿದ್ದು ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಉತ್ತಮವಾದಂಥ ರೆಸ್ಪಾನ್ಸ್ ಕೂಡ ಬಂತು. ಹಾಗಾಗಿ ಮತ್ತೊಮ್ಮೆ ನಾನು ಜೇನು ಸಾಕಾಣಿಕೆ ಬಗ್ಗೆ ವಿಡಿಯೋ ಮಾಡಲಿಕ್ಕೆ ಬೆಂಗಳೂರಿಂದ ಹೂವಿನಡಗಲಿಗೆ ಬಂದಿದ್ದೀನಿ. ಹೂವಿನಡಗಲಿ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ನಮ್ಮ ವಿಜಯನಗರದ ಆಸ್ಥಾನ ಅಂದರೆ ಶ್ರೀಕೃಷ್ಣ ದೇವರ ಆಸ್ಥಾನಕ್ಕೆ ಇಲ್ಲಿಂದ ರೈತರೆಲ್ಲರೂ ಕೂಡ, ಇಲ್ಲಿ ಸುತ್ತಮುತ್ತ ಇದ್ದಂಥ ಪ್ರಜೆಗಳು ಕೂಡ ಹೂವೆಲ್ಲ ಬೆಳೆದು ಆಸ್ಥಾನಕ್ಕೆ ಕೊಡ್ತಾಯಿದ್ರು. ಎಕ್ಸ್ಪೆಷಲಿ ಮಲ್ಲಿಗೆ ಹೂವು. ಹಾಗಾಗಿ ಈ ಗ್ರಾಮಕ್ಕೆ ಹೂವಿನಡಗಲಿ ಅಂತ ಹೆಸರು ಬರಲಿಕ್ಕೆ ಪ್ರತೀತಿ ಅಂತ ಹೇಳಿ ನಮ್ಮ ಇತಿಹಾಸ ಹೇಳುತ್ತೆ. ಹೂವಿನಡಗಲಿಯಲ್ಲಿ ಹೇಗೆ ಮಲ್ಲಿಗೆ ಹೂವು ಫೇಮಸ್ಸು, ಅದೇ ರೀತಿಯಾಗಿ ನಮ್ಮ ಚಂದ್ರೇಗೌಡರ ತೋಟದಲ್ಲಿರುವಂತಹ ಜೇನುತುಪ್ಪ ಅಷ್ಟೇ ಫೇಮಸ್ಸು, ಅಷ್ಟೇ ಪರಿಶುದ್ಧವಾಗಿದೆ, ಅಷ್ಟೇ ತಾಜಾತನದಿಂದ ಕೂಡಿದೆ. ಹಾಗಾಗಿ ನಾನು ಚಂದ್ರೇಗೌಡರನ್ನ ಭೇಟಿ ಮಾಡಲಿಕ್ಕೆ ಹೂವಿನಡಗಲಿಗೆ ಬಂದಿದ್ದೀನಿ. ಬನ್ನಿ, ಅವ್ರನ್ನ ಮಾತಾಡಿಸ್ತೀನಿ. ಎಲ್ರಿಗೂ ಕೂಡ ಮಲ್ಲಿಗೆ ನಾಡು ಹೂವಿನಡಗಲಿಗೆ ಸ್ವಾಗತ, ಸುಸ್ವಾಗತ.
ಇಡೀ ಹೂವಿನಡಗಲಿಗೆ ಅಷ್ಟೇ ಅಲ್ಲ, ವಿಜಯನಗರದಲ್ಲೂ ಕೂಡ ಜೇನು ಸಾಕಾಣಿಕೆ ತುಂಬಾ ಫೇಮಸ್ಸು. ನಮ್ಮ ಚಂದ್ರೇಗೌಡರು, ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಆರಾಮಾಗಿದ್ದೀವಿ ಮೇಡಮ್.
ಹೇಗಿತ್ತು ನಮ್ಮ ಕಳೆದ ವಿಡಿಯೋ, ಹೇಗೆ ಬಂತು ರೆಸ್ಪಾನ್ಸು?
ಚೆನ್ನಾಗಿತ್ತು ಮೇಡಮ್. ಇವಾಗ ಈ Digital Maadhyama ಯುಗ ಏನಿದೆ, ಈ Digital Maadhyama ಯುಗದಲ್ಲಿ ನಿಮ್ಮಂಥವ್ರ ಸಪೋರ್ಟು ನಮ್ಮಂಥ ರೈತರಿಗೆ ತುಂಬ ಬೇಕೇ ಬೇಕು ಮೇಡಮ್. ಯಾಕಂದರೆ ನಾವೇನೋ ಒಂದು ಪ್ರಾಡಕ್ಟ್ನ ಮಾಡಿರ್ತೀವಿ, ಆ ಪ್ರಾಡಕ್ಟ್ನ ಬೆಳಕಿಗೆ ತರಬೇಕು ಅಂದರೆ ನಾವು ಎಷ್ಟೇ ಅಡ್ವರ್ಟೈಸ್ಮೆಂಟ್ ಮಾಡಿದರೂ ಆಗಲ್ಲ. ನಿಮ್ಮಂಥ ಮಾಧ್ಯಮಗಳಿಂದನೇ ಸಾಧ್ಯ. ನಿಮ್ಮ ಬೆಂಬಲ ನಮಗೆ ಸದಾಕಾಲ ಹೀಗೆ ಇರಲಿ ಮೇಡಮ್.
ಓಕೆ, ಇಲ್ಲಿಂದ ನಿಮ್ಮೂರು ಎಷ್ಟು ಕಿಲೋಮೀಟರ್ ಆಗುತ್ತೆ?
ಮೇಡಮ್ ಇಲ್ಲಿಂದ 8 ಕಿಲೋಮೀಟ್ರ್ ಆಗುತ್ತೆ.
ಬರೀ ಇಲ್ಲೇ ಮಾತಾಡ್ಸಿದ್ರಾಗೆ ನಾನು ಕೂಡ ನಿಮ್ಮ ಜೇನು ಸಾಕಾಣಿಕೆ ಮತ್ತೆ ಹೋಗಿ ನೋಡ್ಬೇಕಲ್ಲ, ಇವಾಗೆಲ್ಲ ಹೇಗೆಲ್ಲ ಅಪ್ಡೇಟ್ ಆಗಿದೆ ಅಂತ ಹೇಳಿ.
ಬನ್ನಿ ಮೇಡಮ್, ಹೋಗೋಣ. ಮೇಡಮ್ ನಮ್ಮ ತೋಟಕ್ಕೆ ಬನ್ನಿ, ಇವಾಗ ಕರ್ಕೊಂಡು ಹೋಗ್ತೀನಿ. ಇವಾಗ
ಫೈನಲಿ ಚಂದ್ರಗೌಡರ ತೋಟಕ್ಕೆ ಬಂದಿದ್ದೀವಿ. ಕಳೆದ ಬಾರಿ ನಾನು ನೋಡಿದಾಗ ಸಾಕಷ್ಟು ಜೇನು ಪೆಟ್ಟಿಗೆಗಳಿದ್ದು, ಬಟ್ ಈ ಬಾರಿ ಅಲ್ಲೊಂದು ಇಲ್ಲೊಂದೇ ಇದೆ. ಎಲ್ಲ ಎಲ್ಲಿ?
ಈಗ ಜೇನು ಪೆಟ್ಟಿಗೆಗಳನ್ನ ಒಂದೇ ಹತ್ರ ಎಲ್ಲ ಪೆಟ್ಟಿಗೆಗಳನ್ನ ಇಡ್ಲಿಕ್ಕಾಗಲ್ಲ. ಯಾಕೆ ಇಡ್ಲಿಕ್ಕಾಗಲ್ಲ ಅನ್ನೋದಾದರೆ ನೀವು ನೋಡ್ಬೋದು, ಅಲ್ಲೊಂದಿದೆ, ಇಲ್ಲೊಂದಿದೆ, ಆ ಕಡೆ ಭಾಗದಲ್ಲೆಲ್ಲ ಜೇನು ಪೆಟ್ಟಿಗೆಗಳಿದೆ. ಯಾಕೆ ನಾವು ದೂರ ದೂರ ಇಟ್ಟಿದ್ದೀವಿ ಅನ್ನೋದಾದರೆ, ಈ ಜೇನು ಹುಳಗಳಲ್ಲಿ ಯಾವ ರೀತಿ ಅಂದರೆ, ಈ ಕಡಿಮೆ ಆದಂಥ ಟೈಮಲ್ಲಿ ಜೇನು ಹುಳುಗಳಿಗೆ ಸ್ವಲ್ಪ ನಮಗೆ ಊಟ ಇಲ್ಲದೆ ಇರುವಾಗ ನಾವು ಯಾವ ಥರ ಸ್ವಲ್ಪ ರಾಶಿಯಾಗಿ ಇದನ್ನು ಮಾಡ್ತೀವೋ ಅದೇ ರೀತಿ ಜೇನು ಹುಳುಗಳಲ್ಲೂ ಕೂಡ ಇವಾಗ ಆಹಾರ ಕೊರತೆ ಉಂಟಾದಾಗ ಜೇನು ಹುಳುಗಳಿಗೆ ತೊಂದರೆ ಆಗುತ್ತೆ. ಆ ಒಂದು ಕಾರಣಕ್ಕೆ ನಾವು ಸ್ವಲ್ಪ ದೂರ ದೂರವಾಗಿ ಇಟ್ಕೋಬೋದು. ಅದರಲ್ಲೂ ಸ್ವಲ್ಪ ನೆರಳಿರ್ತಕ್ಕಂಥ ಜಾಗದಲ್ಲಿ ನಾವು ಜೇನು ಪೆಟ್ಟಿಗೆಗಳನ್ನ ಇಟ್ಕೊಳ್ಳೋದಾದ್ರೆ ಜೇನು ಹುಳುಗಳಿಗೆ ತುಂಬ ಅನುಕೂಲ ಆಗುತ್ತೆ. ಇವಾಗ ಮಿನಿಮಮ್ ಒಂದು ಜೇನು ಪೆಟ್ಟಿಗೆಯಿಂದ ಇನ್ನೊಂದು ಜೇನು ಪೆಟ್ಟಿಗೆಗೆ ಒಂದು 5 ರಿಂದ 6 ಅಡಿ ಅಂತರದಲ್ಲಿ ಇಟ್ಕೊಳ್ಳೋದಾಗ್ಲಿ, ಅಲ್ಲ ಒಂದು 20 ಅಡಿ ಅಂತರದಲ್ಲಿ ಇಟ್ಕೊಳ್ಳೋದಾಗ್ಲಿ, ಈ ಥರ ನಮ್ಮ ಪ್ರದೇಶ ಎಷ್ಟು ಹೆಚ್ಚಿರುತ್ತೆ ಅಷ್ಟು ನಾವು ದೂರ ದೂರ ಇಟ್ಕೊಳ್ಳೋದ್ರಿಂದ ನಮ್ಮ ಬೆಳೆಗೆ ಪರಾಗಸ್ಪರ್ಶನ ಆಗುತ್ತೆ, ನಮ್ಗೆ ಅನುಕೂಲನೂ ಆಗುತ್ತೆ.
ಇವಾಗ ಚಂದ್ರೇಗೌಡರು ತೋಟ ಎಷ್ಟು ಎಕರೆ ಇದೆ?
ಮೇಡಮ್ ಇವಾಗ ಇಲ್ಲಿ ಒಂದೇ ಹತ್ರ ನಮ್ದು ಇವಾಗ 12 ಎಕರೆ ಇದೆ.
12 ಎಕರೆನೂ ಫುಲ್ ಅಲ್ಲಲ್ಲಿ ನೀವು ಜೇನು ಪೆಟ್ಟಿಗೆಗಳನ್ನ ಇಟ್ಟಿದ್ದೀರಾ.
ಹೌದು ಮೇಡಮ್, ಹೌದು ಹೌದು, 12 ಎಕರೆಯಲ್ಲೂ ಇದೆ. ಈ ತೋಟ ಬರೀ ಇಲ್ಲಿ ಸ್ಟಾರ್ಟ್ಅಪ್ ಮಾಡಿರೋದಷ್ಟೇ. ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿ ನಮ್ಮ ಯಾವ ಥರ ಅಂತ ಹೇಳಿದ್ರೆ, ಜೇನು ಕೃಷಿಯಲ್ಲಿ ಸ್ಥಳಾಂತರ ಜೇನು ಕೃಷಿ ಅಂತ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಅಷ್ಟೇ, ಆದರೆ ಒಂದೇ ಹತ್ರ ಜೇನು ಪೆಟ್ಟಿಗೆಗಳನ್ನ ಇಟ್ಟು ನಾವು ಜಾಸ್ತಿ ಜೇನುತುಪ್ಪ ತೆಗಿಲಿಕ್ಕೆ ಆಗಲ್ಲ. ಸ್ಥಳಾಂತರವಾಗಿ ನಾವು ಜೇನು ಕೃಷಿ ಮಾಡೋದ್ರಿಂದ ನಮ್ಮಲ್ಲಿ ವರ್ಷವಿಡೀ ಜೇನುತುಪ್ಪ ಸಿಗುತ್ತೆ. ಯಾವ ಟೈಮಲ್ಲಾದರೂ ಫೋನ್ ಮಾಡಿ ಎಷ್ಟು ಜೇನು ಪೆಟ್ಟಿಗೆ ನಮಗೆ ಬೇಕು ಅಂದ್ರೂ ನಾವು ಪೂರೈಕೆ ಮಾಡಲಿಕ್ಕೆ ಇವಾಗ ಸಿದ್ಧರಾಗಿದ್ದೀವಿ.
ಜೇನುತುಪ್ಪದ ಜೊತೆಗೂ ಕೂಡ ಜೇನು ಪೆಟ್ಟಿಗೆಯನ್ನು ಕೂಡ ನೀವು ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀರಾ.
ಹೌದು ಮೇಡಮ್, ಹೌದು ಹೌದು ಮೇಡಮ್.
ಇವಾಗ ಇಲ್ಲಿ ಬರ್ತಾ ಇದ್ದೀನಲ್ಲ, ಇಲ್ಲಿ ನೋಡಿದ್ರೆ ಅಡಿಕೆಲ್ಲೂ ಕೂಡ ಜೇನು ಕೃಷಿನ ಮಾಡ್ಬೋದಾ? ಯಾಕೆಂದ್ರೆ ಜೇನು ಅಂತ ಬಂದಾಗ ಅದಕ್ಕೆ ಹೂ ಬೇಕು, ಫುಡ್.
ಮೇಡಮ್ ಇವಾಗ ನೀವು ನೋಡ್ಬೋದು, ಈ ಅಡಿಕೆ ಇದೆ, ಈ ಮಧ್ಯ ಬೆಳೆಯಾಗಿ ಇದರಲ್ಲಿ ಕನಕಾಂಬರಗಳನ್ನು ಹಾಕೊಂಡಿದ್ದೀವಿ ಇವಾಗ. ಇದಕ್ಕೆ ಮುಂಚೆ ಇದರಲ್ಲಿ ಅಲಸಂದೆ ಬೆಳೀತಾ ಇದ್ವಿ. ಇವಾಗ ಒಂದೇ ಬೆಳೆ ಅಂತ ಅಲ್ಲ ಮೇಡಮ್, ಇವಾಗ ರೈತರು ಇಲ್ಲಿ ನಮ್ಮ ತೋಟದಿಂದ 2 ಕಿಲೋಮೀಟ್ರ್ ಯಾವುದೇ ಬೆಳೆಗಳನ್ನು ಬೆಳೀಲಿ, ನಮ್ಮ ಅಡಿಕೆಯಲ್ಲೇ ಕೆಲಸ ಮಾಡಬೇಕಂತೇನಿಲ್ಲ, ನಾವು ಯಾವುದೋ ಒಂದು ಬೆಳೆ ಹಾಕಿದ್ದೀವಿ ಅದರಲ್ಲೇ ಕೆಲಸ ಮಾಡಬೇಕಂತೇನಿಲ್ಲ. ರೈತರು ಯಾವುದೇ ಒಂದು ಬೆಳೆಯನ್ನು ಬೆಳೀಲಿ, ಪರಾಗಸ್ಪರ್ಶ ಅನ್ನೋದು ಬೇಕೇ ಬೇಕಾಗುತ್ತೆ. ಈ ಜೇನು ಹುಳಗಳು ಯಾವ ರೀತಿ ಅಂದರೆ, ಈ ಅಡಿಕೆ ಮಧ್ಯದಲ್ಲಿ ಯಾವುದೂ ಒಂದು ಹೂಗಳು ಕೆಳಗಡೆ ಬೀಳದೇ ಇರೋ ರೀತಿ ಪರಾಗಸ್ಪರ್ಶ ಮಾಡಿ ಕಾಯಿನ ಅಂಟಿಸುವಂಥ ಇದನ್ನು ಅದು ಒಂದು. ಇವಾಗ ನಾವು ಯಾಕೆ ಅಡಿಕೆಯಲ್ಲಿ ಬೇರೆ ಬೇರೆ ಬೆಳೆಯಲ್ಲಿ ಇಟ್ಟಿದ್ದೀವಿ ಅನ್ನೋದಾದರೆ, ನಮ್ಮ ಬೆಳೆಗಳಿಗೆ ಪರಾಗಸ್ಪರ್ಶ ಸಿಗಲಿ. ಪರಾಗಸ್ಪರ್ಶ ಸಿಗೋದ್ರಿಂದ ನಮಗೆ ಕಾಯಿ ಇಳುವರಿ ಹೆಚ್ಚು ಸಿಗುತ್ತೆ. ಯಾವ ರೀತಿ ಅಂದರೆ ಜೇನು ಹುಳ, ಜೇನು ಪೆಟ್ಟಿಗೆ, ಇದೆಲ್ಲ ಏನು ಎರೆಹುಳಗಳು ಭೂಮಿ ಒಳಗಡೆ ಕೆಲಸ ಮಾಡ್ತಾ ಇದೆ, ಅದೇ ಅದನ್ನು ರೈತನ ಮಿತ್ರ ಅಂತ ಕರೀತಾರೆ. ಅದೇ ಒಂದು ಭಾಗಕ್ಕೆ ಈ ಜೇನು ಹುಳಗಳು ಕೂಡ ರೈತನ ಮಿತ್ರನಾಗಿ ಕೆಲಸ ಮಾಡ್ತಾ ಇದೆ. ಇದು ಹಾರಾಡ್ಕೊಂಡು ಕೆಲಸ ಮಾಡ್ತಾ ಇದೆ. ಅಡಿಕೆ ಬೆಳೆಗಾಗಲಿ, ತೆಂಗಿನ ಬೆಳೆ ಆಗಲಿ, ಕಾಯಿಗಳು ಹೂಗಳು ಕೆಳಗಡೆ ಉದುರಬಾರ್ದು ಅನ್ನೋದಾದರೆ ಜೇನು ಹುಳುಗಳನ್ನು ಸಾಕಾಣಿಕೆ ಮಾಡಬೇಕು ಮೇಡಮ್. ರೈತ ಸಾಕಾಣಿಕೆ ಮಾಡೋದ್ರಿಂದ ಹೂಗಳು ಯಾವುದೇ ರೀತಿ ಡ್ರಾಪ್ ಆಗಿ ಕೆಳಗಡೆ ಬೀಳಲ್ಲ, ಪರಾಗಸ್ಪರ್ಶ ಆಗಿ 100% ಕಾಯಿ ಹಿಡಿಯುತ್ತೆ. ವೈಜ್ಞಾನಿಕವಾಗಿ ಮತ್ತು ವಿಜ್ಞಾನಿಕವಾಗಿ ಎಲ್ಲ ಕಡೆ ಉಲ್ಲೇಖ ಇದೆ. ಈಗ ಜೇನು ಪೆಟ್ಟಿಗೆ ಇಟ್ಟುಕೊಂಡು ಸಾಕಾಣಿಕೆ ಮಾಡಿಕೊಂಡು ತುಪ್ಪ ತೆಗಿಬೋದು. ಆನಂತರ ಈ ಬೆಳೆಯಲ್ಲಿ ಇಳುವರಿ ಈಗ ಸುಮಾರಾಗಿ ಒಂದು 40% ಇಳುವರಿ ತೆಗಿತಾ ಇದ್ದಾರೆ ಅಂದರೆ ಜೇನು ಪೆಟ್ಟಿಗೆ ಇಟ್ಕೊಂಡ್ರೆ ಇನ್ನೂ 30% ಹೆಚ್ಚಾಗುತ್ತೆ, 100%. ಇದು ನಾನು ಹೇಳ್ತಾ ಇರೋದಲ್ಲ, ಸೈನ್ಸ್ ಹೇಳ್ತಾ ಇರೋದು.
ಜೇನು ಕೃಷಿನ ಮಾಡ್ತೀವಿ ಅಂತ ಹೇಳಿದಾಗ ಖರ್ಚು ವೆಚ್ಚಗಳೆಲ್ಲ ಹೇಗೆ, ಮೇಂಟೆನೆನ್ಸ್ ಎಲ್ಲ ಹೇಗೆ, ಎಷ್ಟು ಖರ್ಚಾಗುತ್ತೆ?
ಮೇಡಮ್, ಇದು ಒಂದು ಜೇನು ಪೆಟ್ಟಿಗೆ, ನಾವು ಒಂದು ಜೇನು ಪೆಟ್ಟಿಗೆ ಸಾಕಾಣಿಕೆ ಮಾಡ್ತಾ ಇದೀವಿ ಅನ್ನೋದಾದ್ರೆ ಇವಾಗ ಸಾಧಾರಣ ಒಂದು ಜೇನು ಪೆಟ್ಟಿಗೆಗೆ 4500, 5200. ನಾವು ಯಾವ ರೀತಿ ಪೆಟ್ಟಿಗೆಗಳನ್ನ ತಗೋತೀವೋ ಆ ರೀತಿ ನಮಗೆ ದುಡ್ಡುಗಳು ಇದು ಆಗ್ತಾ ಹೋಗುತ್ತೆ.
ಅಂದ್ರೆ ಪೆಟ್ಟಿಗೆಲೂ ಕೂಡ ತುಂಬಾ ವೆರೈಟೀಸ್ ಇದೆ.
ಹೌದು ಮೇಡಮ್, ಹೌದು. ಈ ಪೆಟ್ಟಿಗೆಯಲ್ಲಿ 2 ಅಥವಾ 3 4 ಥರ ಪೆಟ್ಟಿಗೆಗಳಿದೆ. ಯಾವ್ದ್ಯಾವ್ದು ನಾವು ತಗೋತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನೀವು ಸುಮಾರಾಗಿ ನೋಡ್ಬೋದು, ಇವಾಗ ನಮ್ಮ ಹತ್ರ 2 ಥರ ಜೇನು ಪೆಟ್ಟಿಗೆ ಇದೆ. ಒಂದು ಕಮರ್ಷಿಯಲ್ ಜೇನು ಪೆಟ್ಟಿಗೆ ಇದೆ, ಇನ್ನೊಂದು ISI ಮಾಡಲ್ ಜೇನು ಪೆಟ್ಟಿಗೆ ಇದೆ. ಇವಾಗ ರೈತರು ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ, ನಮ್ಮ ಹತ್ರ ಜೇನುತುಪ್ಪ ಬರ್ತಾ ಇಲ್ಲ ಸರ್, ನಾವು ಎಷ್ಟೇ ಇದನ್ನು ಮಾಡಿದ್ರು ಬರ್ತಾ ಇಲ್ಲ ಅಂದರೆ ಇವಾಗ ರೈತರು ಏನು ಮಾಡ್ಬಿಡ್ತಾರೆ, ISI ಮಾಡಲ್ ಜೇನು ಪೆಟ್ಟಿಗೆ ತಗೋತಾರೆ. ISI ಮಾಡಲ್ ಜೇನು ಪೆಟ್ಟಿಗೆ ತಗೊಂಡು ಅವರು ಇವಾಗ 1 ತಿಂಗಳು, 2 ತಿಂಗಳು, 3 ತಿಂಗಳು ಇಟ್ಕೊಂಡು ನೋಡ್ತಾರೆ, ಜೇನುತುಪ್ಪ ಬರೋದಿಲ್ಲ. ಯಾಕಂದ್ರೆ ಅದು ಪೆಟ್ಟಿಗೆ ಸೈಜ್ ಸ್ವಲ್ಪ ದೊಡ್ಡದಾಗಿರುತ್ತೆ, 8 ಫ್ರೇಮ್ಗಳ ಪೆಟ್ಟಿಗೆ ಆಗಿರುತ್ತೆ. ಇದು ನಮ್ದು 6 ಫ್ರೇಮ್ಗಳ ಪೆಟ್ಟಿಗೆ ಆಗಿರುತ್ತೆ ಕಮರ್ಷಿಯಲ್ ಜೇನು ಪೆಟ್ಟಿಗೆ. 6 ಫ್ರೇಮ್ಗಳ ಪೆಟ್ಟಿಗೆ ಆಗಿರೋದ್ರಿಂದ ಪೆಟ್ಟಿಗೆಯಲ್ಲಿ ಇರ್ತಕ್ಕಂಥ ಜಾಗ ಕಡಿಮೆ ಇರುತ್ತೆ. ಕಡಿಮೆ ಇರ್ತಕ್ಕಂಥ ಜಾಗದಲ್ಲಿ ಹೆಚ್ಚು ಜೇನುತುಪ್ಪ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ಕಾನ್ಸೆಪ್ಟ್ ನಮ್ಮ ರೈತರಿಗೆ ಗೊತ್ತಾಗ್ತಾ ಇಲ್ಲ. ಅದನ್ನ ನಾವೇನ್ ಮಾಡ್ತಾ ಇದೀವಿ, ಉಚಿತವಾಗಿ ರೈತರಿಗೆ ಇದನ್ನ ಮಾರ್ಗದರ್ಶನ ಮಾಡ್ತಾ ಇದೀವಿ. ನಮ್ಮ ಹತ್ರ ಯಾರು ಜೇನು ಪೆಟ್ಟಿಗೆ ತಗೋತಾರೆ ಅವರಿಗೆ ಉಚಿತವಾಗಿ ಕೊಡ್ತೀವಿ ಇದನ್ನ ಮಾಹಿತಿ.
ಅಂದ್ರೆ ನೀವೆಲ್ಲ ಇಲ್ಲೆಲ್ಲ ಕ್ಲಾಸಸ್ ಎಲ್ಲ ಮಾಡ್ತೀರಾ?
ಮೇಡಮ್, ಇಲ್ಲಿ ಮಹಾತ್ಮ ಗಾಂಧಿ ಯೋಜನೆ ಅಡಿಯಲ್ಲಿ, ಆಮೇಲೆ ಕೃಷಿ ಇಲಾಖೆಯವರು, ತೋಟಗಾರಿಕೆ ಇಲಾಖೆಯವರು, ಕೃಷಿ ವಿಸ್ತರಣಾ ಇಲಾಖೆ, ಈ ಧರ್ಮಸ್ಥಳ ಸಂಘದ ಮಹಿಳೆಯರಿಗಾಗಲಿ, ಯಾವುದೇ ಸಂಘ ಸಂಸ್ಥೆಗಳಿಂದನಾದರೂ ಬರಲಿ, ಅವ್ರಿಗೆಲ್ಲ ನಾವು ಇಲ್ಲೇ ತರಬೇತಿ ಕೊಡ್ತಾ ಇದ್ದೀವಿ. ಪ್ರಾಕ್ಟಿಕಲ್ ಆಗಿ ಕೂಡ ಅವರಿಗೆಲ್ಲ ಈ ಜೇನು ಕೃಷಿ ಬಗ್ಗೆ ಎಲ್ಲ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀವಿ.
ಎಜುಕೇಟ್ ಮಾಡ್ತಾ ಇದ್ದೀರಪ್ಪ ನಮ್ಮ ಯುವ ರೈತರನ್ನ.
ಇಲ್ಲಿ ನಮ್ಮ ಹತ್ರ ಯಾರು ಜೇನು ಪೆಟ್ಟಿಗೆಗಳನ್ನ ತಗೋತಾರೆ ಅವರಿಗೆ ನಾವು ಉಚಿತವಾಗಿ ತರಬೇತಿ ಕೊಡ್ತಾ ಇದ್ದೀವಿ. ತಗೋಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದವರು ಕೂಡ ಇಲ್ಲಿ ಬಂದು ಇದೆಲ್ಲ ನೋಡಿಕೊಂಡು ಅವರು ಜೇನು ಪೆಟ್ಟಿಗೆಗಳನ್ನ ಖರೀದಿ ಮಾಡ್ಕೊಂಡು ಹೋಗ್ತಾರೆ.
ಮತ್ತೆ ಕೃಷಿ ಇಲಾಖೆಯಿಂದ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಯಾವಾಗ ಏನು ಅದು ಸರ್ಟಿಫಿಕೇಟ್?
ಮೇಡಮ್, ಇದು 2020-21ರಲ್ಲಿ ಶ್ರೇಷ್ಠ ಜೇನು ಕೃಷಿಕ ಅಂತ ಕೊಟ್ಟಿರೋದು. ಇದಾದ್ಮೇಲೆ ಮೊನ್ನೆ ರೀಸೆಂಟಾಗಿ ನಮ್ಮ ರಾಯಚೂರು ಯೂನಿವರ್ಸಿಟಿಯಲ್ಲಿ ಜಿಲ್ಲಾ ಮಟ್ಟದ ಜೇನು ಕೃಷಿಕ, ಶ್ರೇಷ್ಠ ಜೇನು ಕೃಷಿಕ ಅಂತೇಳಿ ಮತ್ತೊಂದು ಅವಾರ್ಡ್ ಕೂಡ ಕೊಟ್ಟಿದ್ದಾರೆ. ಈ ನಮ್ಮಂತ ರೈತರು, ಎಲೆಮರೆಕಾಯಿ ಅಂತ ಇರ್ತಕ್ಕಂಥ ರೈತರಿಗೆ ಬೆನ್ನೆಲುಬಾಗಿ ನಿಲ್ತಕ್ಕಂಥವ್ರು ಯಾರಾದರೂ ಇದ್ರೆ ಈ ಸೋಷಿಯಲ್ ಮೀಡಿಯಾ ಬಂದಾಗಿಂದ ನಮ್ಮಂತ ಯುವ ರೈತರು ಏನೂ ಮಾಡೋಕ್ಕಾಗಿಲ್ಲ ಅನ್ನೋರು ಸೋಷಿಯಲ್ ಮೀಡಿಯಾದಿಂದ ಒಳ್ಳೆ ಅಭಿವೃದ್ಧಿ ಕಾಣ್ತಾ ಇದ್ದಾರೆ.
ಇವಾಗ ಒಂದು ರಿಯಾಲಿಟಿ ಚೆಕ್ ಮಾಡೋಣ. ಜೇನು ಎಲ್ಲ ತಗೊಳ್ತಾರೆ, ಅದರಲ್ಲಿ ಒರಿಜಿನಲ್ ಯಾವುದು, ಎಷ್ಟು ಪ್ಯೂರಿಟಿ ಇದೆ, ಅದರಲ್ಲೂ ಕೂಡ ಕಲಬೆರಕೆ ಬರುತ್ತೆ ಅಂತ ಗೊತ್ತಿದೆ. ಹೇಗೆ ಚೆಕ್ ಮಾಡೋದು, ಹೇಗೆ ಕಂಡುಹಿಡಿಯೋದು ಈಸಿಯಾಗಿ?
ಮೇಡಮ್, ಇವಾಗ ನೀವು ನೋಡ್ತಾ ಇರ್ಬೋದು ನಂದಿ ಆರ್ಗ್ಯಾನಿಕ್ ಹನಿ ಅಂತೇಳಿ. ಇವಾಗ ಇದೇ ಥರ ನಾವು ಕಸ್ಟಮರ್ಗೆ ಕಳಿಸಿರ್ತೀವಿ. ಕಳಿಸಿದಾಗ ಏನು ಮಾಡ್ತಾರೆ ಕಸ್ಟಮರು, ಇದನ್ನು ಸ್ವಲ್ಪ ದಿನ ಯೂಸ್ ಮಾಡ್ತಾರೆ. ಯೂಸ್ ಮಾಡಿದ ಮೇಲೆ ಇದು ನಮಗೆ ಕಲಬೆರಕೆ ಬರ್ತಾ ಇದೆ ಅಂತ ಏನೋ ಅನಿಸ್ತಾ ಇದೆ, ಇದು ಯಾಕೋ ಗಟ್ಟಿ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ ಕಸ್ಟಮರ್ಸ್. ಇದು ಯಾಕೆ ಗಟ್ಟಿ ಆಗುತ್ತೆ, ಕಲಬೆರಕೆ ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋದನ್ನ ನಿಮಗೆ ಇವಾಗಲೇ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಡ್ತೀನಿ.
ಇದು ಯಾವ ಜೇನು
ಮೇಡಮ್, ಇದು ತುಡುವೆ ಜೇನು ಅಂತ ಕರಿತೀವಿ ಮೇಡಮ್.
ಯಾಕೆಂದರೆ ಕಲರ್ ಸ್ವಲ್ಪ ಬ್ಲ್ಯಾಕ್ ಕಲರ್ ಇದೆ.
ಹಾಂ, ಓಕೆ ಮೇಡಮ್, ಇವಾಗ ಕಲರ್ ಬಗ್ಗೆ ಹೇಳ್ಬಿಡ್ತೀನಿ. ಜೇನುತುಪ್ಪದಲ್ಲಿ ಎಷ್ಟೆಲ್ಲ ಕಲರ್ಗಳು ಬರುತ್ತೆ ಇದರಲ್ಲಿ ನೀವು ಕಾಣ್ಬೋದು.
ಓ, ತುಪ್ಪ ಥರ ಕಾಣಿಸ್ತಿದೆ ಮೇಲ್ಗಡೆ ಎಲ್ಲ ನೋಡೋದು.
ಹೌದಾ ಮೇಡಮ್? ಇದೆಲ್ಲ ಜೇನುತುಪ್ಪದಲ್ಲಿ ಬರ್ತಕ್ಕಂಥ ಕಲರ್ಗಳು.
ಎಲ್ಲ ಥರದ್ದು ಜೇನು ಇಲ್ಲಿ ಸಿಗುತ್ತೆ.
ಹೌದಾ ಮೇಡಮ್? ಒಂದು ವರ್ಷದಲ್ಲಿ ಒಂದೇ ಥರ ಜೇನುತುಪ್ಪ ಬರೋದಿಲ್ಲ. ಸುಮಾರು ಈ ವಾತಾವರಣದಲ್ಲಿ ಯಾವ್ಯಾವ ಥರ ಹೂಗಳು ಇರುತ್ತೆ ಆಯಾ ಥರ ಜೇನುತುಪ್ಪ ಕೂಡ ಕಲರ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ, ಟೇಸ್ಟ್ ಚೇಂಜ್ ಆಗುತ್ತೆ, ಕಲರ್ ಚೇಂಜ್ ಆಗುತ್ತೆ.
ಓಕೆ, ಒಂದೇ ಜೇನು. ಇವಾಗ ತುಡುವೆ ಜೇನು ಅಂದ್ರಲ್ಲ, ಇದ್ರಲ್ಲೇ ಕೂಡ ಟೇಸ್ಟ್ ಚೇಂಜ್ ಆಗುತ್ತೆ, ಕಲರು ಚೇಂಜ್ ಆಗುತ್ತೆ.
ಹೌದು ಹೌದು ಮೇಡಮ್, ಹೌದು
ಅಂದರೆ ಯಾವ ಕಾಲಕ್ಕೆ ಕಟ್ಟಂಗೆ ಯಾವೆಲ್ಲ ಹೂವು ಇರುತ್ತೆ, ಯಾವೆಲ್ಲ ಅದು ಸೇವನೆ ಮಾಡಿರುತ್ತೆ, ಆ ರೀತಿಯಾಗಿ ಬರುತ್ತೆ.
ಹೌದು ಮೇಡಮ್. ಇವಾಗ ಫ್ಲವರಲ್ಲಾದರೆ ಈ ಥರ ಕಲರ್ಸಲ್ಲೆಲ್ಲ ಬರುತ್ತೆ, ಸಾಸಿವೆಯಲ್ಲಿ ಈ ಥರ ಬರುತ್ತೆ, ಈ ಫಾರೆಸ್ಟ್ ಜೇನುಗಳಾದರೆ ಈ ಥರ ಬ್ಲ್ಯಾಕಲ್ಲಿ ಬರುತ್ತೆ, ಸುಮಾರು ಕಲರಲ್ಲಿ ಬರುತ್ತೆ.
ಓಕೆ,
ಆದರೆ ಟೇಸ್ಟ್ ಮಾತ್ರ ಚೇಂಜ್ ಆಗಿರುತ್ತೆ. ಇದರಲ್ಲಿ ಲೆಮನ್ ಹನಿ, ತುಳಸಿ ಹನಿ, ಈ ಥರ ಎಲ್ಲ ಹೆಸರುಗಳನ್ನ ಇಟ್ಟು ಮಾರ್ತಾ ಇದ್ರಲ್ಲ, ಅದೆಲ್ಲ ನಾನು ಅದರ ಹೆಸರುಗಳ ಬಗ್ಗೆ ನಾನು ಹೇಳ್ತಾ ಇಲ್ಲ. ಜೇನುತುಪ್ಪ ಅಂತ ಹೇಳ್ಬೋದು ಅಷ್ಟೇ ಮೇಡಮ್. ಈಗ ಒಂದು ಜೇನು ಪೆಟ್ಟಿಗೆಯಲ್ಲಿ 20,000 ರಿಂದ 25,000 ಜೇನು ಹುಳಗಳು. ಆ ಜೇನು ಹುಳಗಳಿಗೆ ನಾವು ಟ್ರೈನ್ ಅಪ್ ಮಾಡ್ಲಿಕ್ಕೆ ಆಗಲ್ಲ. ನೀನು ತುಳಸಿ ಹೂವನ್ನೇ ತಗೊಂಡ್ ಬಾ, ಸನ್ಫ್ಲವರ್ ಹೂವನ್ನೇ ತಗೊಂಡ್ ಬಾ ಅಂತೇಳಿ. ರೈತ ಏನು ಬೆಳೆ ಬೆಳೆದಿರ್ತಾನೆ ಆ ಬೆಳೆಗಳಿಗೆ ಮಾತ್ರ ಜೇನು ಹುಳಗಳು ಹೋಗಿ ಪರಾಗಸ್ಪರ್ಶ ಮಾಡುತ್ತೆ. ರೈತ ಏನು ಬೆಳೆದಿಲ್ಲ ಅಂದ್ರೂ ಅದು ಇಲ್ಲಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿ ಎಲ್ಲೇ ಹೂಗಳಿರಲಿ ಹೋಗಿ ಜೇನು ಮಕರಂದ ಮತ್ತೆ ಪರಾಗವನ್ನು ಎಳ್ಕೊಂಡು ಬಂದು ಸ್ಟೋರ್ ಮಾಡ್ತಾ ಹೋಗುತ್ತೆ ಮೇಡಮ್. ಅದೇ ಜೇನುತುಪ್ಪವಾಗಿ ಕ್ರಿಯೇಟ್ ಆಗುತ್ತೆ. ಈ ಜೇನು ಹುಳಗಳಲ್ಲಿ ವಿಶೇಷವಾಗಿ 2 ರೀತಿ ಹೊಟ್ಟೆಗಳಿದೆ. ಒಂದು ಅದಕ್ಕೆ ಹಸುವಿನ ನೀಗಿಸುವಂತ ಹೊಟ್ಟೆ, ಇನ್ನೊಂದು ಏನಂದ್ರೆ ಈ ಜೇನುತುಪ್ಪ ಡೈರೆಕ್ಟ್ ಆಗಿ ಸಿಗ್ತಾ ಇರೋದು ಶುಗರ್ ಅಂತ ಕರಿತೀವಿ. ಆ ಶುಗರ್ನ ಫ್ರುಕ್ಟೋಸ್ ಕನ್ವರ್ಟ್ ಮಾಡುತ್ತೆ. ಫ್ರುಕ್ಟೋಸ್ ಕನ್ವರ್ಟ್ ಮಾಡಿ ಅದ್ರ ಹೊಟ್ಟೆಯಲ್ಲಿ ಇಟ್ಕೊಂಡು ಅದು ಬಂದು ಮತ್ತೆ ಜೇನುಗೂಡಲ್ಲಿ ವಾಮಿಟ್ ಮಾಡುತ್ತೆ. ಅದೇ ಜೇನುತುಪ್ಪವಾಗಿ ಕನ್ವರ್ಟ್ ಆಗುತ್ತೆ ಮೇಡಮ್. ಇವಾಗ ಒರಿಜಿನಲ್ ಅಥವಾ ಡೂಪ್ಲಿಕೇಟ್ ಯಾವ ರೀತಿ ಅನ್ನೋದನ್ನ ನೀವು ಆವಾಗಿಂದ ಕೇಳ್ತಾ ಇದ್ದೀರಾ. ಇವಾಗ ನಿಮ್ಮ ಮುಂದಿನ ಪ್ರಾಕ್ಟಿಕಲ್ ಮಾಡ್ತಾ ಇದ್ದೀನಿ, ನೀವು ನೋಡಿ. ಇವಾಗ ಮೇಡಮ್ ನೋಡಿ, ನೀವೇ ಹಾಕಿ ಇದ್ರಲ್ಲಿ ಜೇನುತುಪ್ಪ, ಇದೇ ಬಾಟ್ಲಿಂದ ಇದ್ರಲ್ಲಿ ಹಾಕ್ಬಿಡಿ
ಕೊಡಿ ಕೊಡಿ. Nandi Organic Farm ಅವರು ಅಂದರೆ ನಮ್ಮ ಚಂದ್ರೇಗೌಡ ತೋಟದಲ್ಲಿ ತಯಾರಾದಂಥ ಜೇನುಗೂಡಿಂದ ಸೀದಾ ಬಂದಂಥ ಜೇನುತುಪ್ಪ ಇದು. ಇವಾಗ ರಿಯಾಲಿಟಿ ಚೆಕ್ ಮಾಡ್ತಾ ಇದ್ವಿ, ಒರಿಜಿನಲ್ಲ ಹೌದೋ ಅಥವಾ ಇಲ್ವಾ ಅಂತ ಹೇಳಿ ನಾವು ತಗೊಂಡಾಗ ನಮಗೆ ಗೊತ್ತಾಗಬೇಕಲ್ಲ, ಹಾಗಾಗಿ
ಮೇಡಮ್. ಇವಾಗ ಬೆಂಕಿ ಕಡ್ಡಿ ತೊಗೊಂಡಿದ್ದೀವಿ. ಇದರಲ್ಲೇನು ನಾವು ಮ್ಯಾಜಿಕ್ ಮಾಡ್ತಾ ಇಲ್ಲ, ನೀವು ನೋಡ್ಬೋದು ಮ್ಯಾಜಿಕ್ ಮಾಡ್ತಾ ಇಲ್ಲ. ಇದೇನು ಜೇನುತುಪ್ಪ ಇದೆ ಇದ್ರೊಳಗಡೆ ಇದನ್ನ ಡಿಪ್ ಮಾಡ್ತಾ ಇದೀವಿ. ಇದರಲ್ಲಿ ನೋಡಿ, ಇದೇ ಥರ ಡಿಪ್ ಮಾಡ್ತಾ ಇದೀವಿ, ಹೌದಾ?
ಬಾಬಾ.
ಇದರಲ್ಲಿ ಡಿಪ್ ಮಾಡ್ತಾ ಇದೀವಿ. ಇದಕ್ಕೆ ಜೇನುತುಪ್ಪ ಅಂಟ್ಕೊಂಡಿದ್ರು ಇದನ್ನ ಬೆಂಕಿನ ಈ ಥರ ಕಡ್ಡಿ ಗೀರ್ತೀವಿ. ಕಡ್ಡಿ ಗೀರಿದಾಗ ಈ ಥರ ಬೆಂಕಿ ಹತ್ತಿದ್ರೇನೆ ಒರಿಜಿನಲ್ ಜೇನುತುಪ್ಪ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಅದಾದಮೇಲೆ ನಿಮ್ಗೆ ಇನ್ನೊಂದು ರೀತಿಯಲ್ಲಿ ನೋಡ್ಕೋಬಹುದು. ಯಾವ ರೀತಿ ಅನ್ನೋದಾದ್ರೆ, ಇವಾಗ ಒಂದು ನ್ಯೂಸ್ ಪೇಪರ್ ಇರುತ್ತೆ ಮೇಡಮ್. ಇವಾಗ ನ್ಯೂಸ್ ಪೇಪರ್ ಇದೆ, ಈ ನ್ಯೂಸ್ ಪೇಪರ್ ಮೇಲೆ ನೀವೇ ಜೇನುತುಪ್ಪ ಹಾಕಿ ಹಾಕಿ ಮೇಡಮ್, ಇದ್ರ ಮೇಲೆ ಜೇನುತುಪ್ಪ ಹಾಕಿ ನೋಡ್ತಾ ಇರ್ಬೋದು. ಇವಾಗ ನಿಮ್ಮ ವೀಕ್ಷಕರು ಇದನ್ನ ಈ ತರ ಜೇನುತುಪ್ಪ ಹಾಕಿದಾಗ ಈ ತರ ನೋಡಿ, ಈ ತರ ಕೆಳಭಾಗದಲ್ಲಿ ಅದು ತೇವಾಂಶ ಬರಬಾರ್ದು. ಒಂದು 10ರಿಂದ 20 ನಿಮಿಷ ಬಿಟ್ಟರು ಇವಾಗ ನೋಡ್ಬೋದು ಮೇಡಮ್, ಈ ಕೆಳಭಾಗದಲ್ಲಿ ಜೇನುತುಪ್ಪ ಬರ್ಬೋದು, ಬಂದಿಲ್ಲ. ಹೌದಾ? ನೋಡ್ತಾ ಇದ್ರಿ.
ಯೂಶಲಿ ಏನಾದರೂ ಒಂದು ನೀರು ಬಿದ್ದರೆ ನೆಂದೋಗ್ಬಿಡುತ್ತೆ, ಆಯಿಲ್ ಬಿದ್ದರೆ ಎಷ್ಟು ಸ್ಪ್ರೆಡ್ ಆಗಿಬಿಡುತ್ತೆ.
ಹೌದು. ಇವಾಗ ಜೇನುತುಪ್ಪ ಹಾಕಿ ನಾವು ಎಷ್ಟೊತ್ತು ಟೈಮ್ ಆಯ್ತು ನೋಡಿದ್ರ, ಇಷ್ಟು ಟೈಮ್ ಆದ್ರೂ ಇದು ಪೇಪರ್ ನೆಂದೋಗಿಲ್ಲ. ಈ ಪೇಪರ್ ನೆಂದೋಗಿಲ್ಲ, ಕೆಳಗಡೆ ಭಾಗದಲ್ಲಿ ತೇವಾಂಶ ಬಂದಿಲ್ಲ, ಇದು ಒರಿಜಿನಲ್ ಜೇನುತುಪ್ಪ ಅಂತ ನೀವು ಕಂಡುಹಿಡಿಯಬಹುದು ಮನೆಯಲ್ಲೇ ಕೂತ್ಕೊಂಡು.
ನಾವೆಲ್ಲರೂ ತಗೊಳಕ್ ಹೋಗ್ತೀವಿ, ರೋಡ್ ಸೈಡ್ ಎಲ್ಲ ವ್ಯಾಪಾರ ಮಾಡ್ತಾ ಇರ್ತಾರೆ, ಪಕ್ಕ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ಹೇಳ್ತಾರೆ,
ಹೌದು ಮೇಡಮ್, ಹೌದು ಮೇಡಮ್. ಇಲ್ಲಿ ನೋಡಿ, ಅದ ಎಷ್ಟೊತ್ತಾಯ್ತು ಮೇಡಮ್ ನೋಡ್ತಾ ಇದ್ರಲ್ಲ, ಹೌದಾ? ಕೆಳಗಡೆ ತೇವಾಂಶನಾದ್ರೂ ಬಂದಿದೆ, ನಾನು ನೋಡಿ ಚೆಕ್ ಮಾಡ್ಕೊಳ್ಳಿ. ಒರಿಜಿನಲ್ ಆಗಿದ್ರೆ ಮಾತ್ರ ಈ ರೀತಿ ನೀವು ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ.
ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇವಾಗ ಒಂದು ಡೌಟ್ ಇತ್ತಲ್ಲ, ಕ್ಲಾರಿಟಿ ಆಯಿತು.
ಆಯಿತು.
ಆದ್ರೂ
ನಿಮಗೆ ಇನ್ನೊಂದು ಹೇಳ್ತೀನಿ ಮೇಡಮ್, ಇವಾಗ ಸುಮಾರು ಕಸ್ಟಮರ್ ನಿಮಗೆ ಮೊದಲೇ ಹೇಳಿದೆ, ಈ ಜೇನುತುಪ್ಪ ತಗೊಂಡಿರ್ತಾರೆ, ಸ್ವಲ್ಪ ದಿವಸ ಇಟ್ಟ ಮೇಲೆ ಈ ಥರ ತಿರುಗಿಸಿದ್ರೆ ಇಲ್ಲೆಲ್ಲ ಗಟ್ಟಿಯಾಗಿರುತ್ತೆ.
ಹೌದು,
ಗಟ್ಟಿ ಆಗ್ತಾ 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 ಫುಲ್ ಗಟ್ಟಿ ಆಗುತ್ತೆ. ಯಾಕೆ ಗಟ್ಟಿ ಆಗುತ್ತೆ ಅನ್ನೋದ, ಈ ಜೇನುತುಪ್ಪ ಬಂದು ಇದರಲ್ಲಿ ನೀರಿನಂಶ ಜಾಸ್ತಿ ಇರುತ್ತೆ. ಈಗ ನಾವು ನ್ಯಾಚುರಲ್ ಆಗಿ ಜೇನು ಕಿತ್ತಾಗ ಅದರಲ್ಲಿ ನೀರಿನಂಶ ಇರುತ್ತೆ. ನೀರಿನಂಶನ ನಾವು ಹೋಗ್ಲಾಡ್ಸಿರ್ತೀವಿ. ಯಾವ ರೀತಿ ಹೋಗ್ಲಾಡ್ಸಿರ್ತೀವಿ ಅಂದ್ರೆ, ಜೇನುತುಪ್ಪ ತೆಗಿತೀವಿ ಮಷೀನಿಂದ, ತೆಗೆದು ಅದನ್ನ ಬಿಸಿಲಲ್ಲಿ 3ರಿಂದ 4 ದಿನ ಡ್ರೈ ಮಾಡ್ತೀವಿ. ಅದರಲ್ಲಿ ಇರ್ತಕ್ಕಂಥ ಮಾಯಿಶ್ಚರ್ ಕಂಟೆಂಟ್ನ ರಿಮೂವ್ ಮಾಡಿರ್ತೀವಿ. ರಿಮೂವ್ ಮಾಡಿದ ನಂತರ ಈ ಬಾಟಲ್ಗೆ ತುಂಬ್ತೀವಿ. ಬಾಟಲ್ ತುಂಬಿದಾಗ ಫುಲ್ ಸಿಹಿಯಾಗಿ ಕನ್ವರ್ಟ್ ಆಗುತ್ತೆ. ಇದನ್ನ ತಗೊಂಡೋಗಿ ಮನೆಯಲ್ಲಿ ತಂಪಾಗಿರ್ತಕ್ಕಂಥ ಜಾಗದಲ್ಲಾಗ್ಲಿ ಅಥವಾ ಫ್ರಿಜ್ಜಲ್ಲಾಗ್ಲಿ ಅಥವಾ ಡೈರೆಕ್ಟ್ ಆಗಿ ಹಿಂಗೆ ಎಲ್ಲಾದ್ರೂ ಇಡೋದಾದ್ರೆ ಜೇನುತುಪ್ಪ ಕ್ರಿಸ್ಟಲೈಸ್ ಆಗ್ತಾ ಹೋಗುತ್ತೆ. ಕ್ರಿಸ್ಟಲೈಸ್ ಆದ್ರೆ ಅದು ಗಟ್ಟಿ ಜೇನುತುಪ್ಪ ಅಲ್ಲ. ನಮ್ಮ ಕಸ್ಟಮರ್ಗಳಿಗೆ ಏನಾಗಿದೆ ಅಂದ್ರೆ ಕಲಬೆರಕೆ, ಈಗ ದೊಡ್ಡ ದೊಡ್ಡ ಕಂಪ್ನಿಗಳನ್ನ ನಂಬ್ತಾರೆ, ಆದ್ರೆ ರೈತರನ್ನ ನಮ್ಮ ಕ್ರಿಸ್ಟಲೈಸ್ ಹನಿ ಈ ಬೇರೆ ಬೇರೆ ಕಂಟ್ರಿಗಳಲ್ಲೆಲ್ಲ ಕ್ರಿಸ್ಟಲೈಸ್ ಹನಿನೇ ತರ್ಸ್ಕೊಂಡು ತಿಂತಾ ಇದ್ದಾರೆ.
ಕಲಬೆರಕೆ ಬೆಲ್ಲ ಹಾಕಿರ್ತಾರೆ.
ಆದ್ರೆ ನಮ್ಮ ಕಂಟ್ರಿಲಿ ಏನಾಗಿದೆ, ನಮ್ಮ ಕರ್ನಾಟಕದಲ್ಲಿ, ನಮ್ಮ ಇಂಡಿಯಾದಲ್ಲಿ ಗಟ್ಟಿ ಆಯ್ತು ಜೇನುತುಪ್ಪ ಅಂದ್ರೆ ಇದು ಜೇನುತುಪ್ಪನೇ ಅಲ್ಲ ಅನ್ನೋ ಒಂದು ಮೈಂಡ್ ಸೆಟ್ಗೆ ಹೋಗ್ಬಿಟ್ಟಿದ್ದಾರೆ. ಒರಿಜಿನಲ್ ಜೇನುತುಪ್ಪ ಆಗಿದ್ರೆ ಅದು ಗಟ್ಟಿ ಆಗ್ಲೇಬೇಕು, ಗಟ್ಟಿ ಆದ್ರೇನೆ ಒರಿಜಿನಲ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಅನುಭವದಲ್ಲಿ ನಾನೀಗ ಜೇನು ಕೃಷಿ ಸ್ಟಾರ್ಟ್ ಮಾಡಿ 6 ವರ್ಷ ಆಯ್ತು. 6 ವರ್ಷದಿಂದ ನಾನು ಸ್ಟೋರ್ ಮಾಡಿರ್ತಕ್ಕಂಥ ಜೇನುತುಪ್ಪಗಳು ನನ್ನ ಹತ್ರ ಸುಮಾರಿದೆ. ಕೆಲವೊಂದು ಗಟ್ಟಿಯಾಗಿದೆ, ಕೆಲವೊಂದು ಗಟ್ಟಿ ಆಗಲ್ಲ. ಯಾಕೆ ಗಟ್ಟಿ ಆಗುತ್ತೆ, ಯಾಕೆ ಗಟ್ಟಿ ಆಗಲ್ಲ ಅನ್ನೋದಕ್ಕೆ ಈ ಮುಂದೆ ನಿಮ್ಮ ಜೇನು ಹುಳುಗಳ ಹತ್ರ ಹೋದಾಗಲೇ ಹೇಳ್ತೀನಿ ಬನ್ನಿ.
ಒಂದು ಕ್ಲಾರಿಟಿ ಸಿಕ್ತು ನಮಗೆ. ಹೇಗೆ ಜೇನನ್ನು ನಾವು ತಗೋಬೇಕಾದ್ರೆ, ಜೇನುತುಪ್ಪನ ಎಕ್ಸ್ಪೆಷಲಿ ತಗೋಬೇಕಾದ್ರೆ ಇವಾಗ ರೋಡ್ ಸೈಡಲ್ಲೆಲ್ಲ ಮಾರ್ತಾ ಇರ್ತಾರೆ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ಹೇಳಿ. ಅವಾಗ ಪಟ್ಟಂತ ನಾವು ಒಂದು ನ್ಯೂಸ್ ಪೇಪರ್ ಅಥವಾ ನಮ್ಮ ಹತ್ರ ಇರೋ ಪೇಪರ್ ಆಗಿರ್ಬೋದು, ಒಂದು ಮ್ಯಾಚ್ ಬಾಕ್ಸಿಂದ ಹೀಗೆ ನೋಡಿದರೆ ರಿಯಾಲಿಟಿ ಅಲ್ಲೇ ಚೆಕ್ ಮಾಡ್ಬೋದು. ಇದರಿಂದ ಗೊತ್ತಾಗ್ತಿದೆ ನಿಮ್ಮದು ಪಕ್ಕ ಆರ್ಗ್ಯಾನಿಕ್ ಒರಿಜಿನಲ್ ಅಂತ ಹೇಳಿ.
ಹೌದು
ಇವಾಗ ನಾವು ಅಡಿಕೆ ತೋಟದಿಂದ ಬಾಳೆ ತೋಟಕ್ಕೆ ಬಂದಿದ್ದೀವಿ. ನನಗೆ ಈ ಜೇನುತುಪ್ಪದಕ್ಕಿಂತ ಇಲ್ಲಿರುವಂಥ ಬಾಳೆ ಹಣ್ಣುಗಳೇ ನನ್ನನ್ನು ಕರೀತಾ ಇದ್ದಾವೆ, ನಂದಿನಿ ನನ್ನ ನೋಡು, ನನ್ನನ್ನು ಮಾತಾಡಿಸು ಅಂತ. ಹಾಗಾಗಿ ನಾನು ಕೇಳಲೇಬೇಕು, ಎಷ್ಟು ಎಕರೆಗೆ ಮಾಡಿದ್ದೀರಾ ಬಾಳೆ ತೋಟನ?
ಮೇಡಮ್, 2 ಎಕರೆಯಲ್ಲಿ ಬಾಳೆ ಕೃಷಿ ಮಾಡಿದ್ವಿ. ಇನ್ನೊಂದು 2 ಎಕರೆ ರೇಷ್ಮೆ ಕೃಷಿ ಮಾಡಿದ್ವಿ. ಸ್ವಲ್ಪ ಕಾರಣಾಂತರಗಳಿಂದ ಅದನ್ನು ತೆಗಿತಾ ಇದ್ದೀವಿ. ಅದಾದಮೇಲೆ ಅಡಿಕೆ ನೋಡಿದ್ರಿ, ಮೇಲ್ಗಡೆ ಶೇಂಗಾ ಇದೆ, ಅದಾದಮೇಲೆ ಈರುಳ್ಳಿ ಅದೆಲ್ಲ ಬೆಳೀತಾ ಇದ್ವಿ. ಸಮಗ್ರ ಕೃಷಿಯಾಗಿ ಮಾಡ್ತಾ ಇದ್ವಿ. ಇವಾಗ ಸಮಗ್ರ ಕೃಷಿಯಲ್ಲಿ ಜೇನು ಕೃಷಿ ಅಂದರೆ ಮೇನಾಗಿ ಜೇನು ಕೃಷಿನೇ ನಾವು ಮಾಡ್ತಾ ಇರೋದು. ಜೇನು ಕೃಷಿಯಲ್ಲಿ ನಮಗೆ ನೆರಳಿರ್ತಕ್ಕಂಥ ನಮ್ಮ ಜೇನು ಕೃಷಿಗೆ ಅನುಕೂಲ ಆಗುತ್ತೆ. ಆ ಒಂದು ಕಾರಣಕ್ಕೆ ನಾವು ಇವಾಗ ಇದರಲ್ಲಿ ಇಟ್ಕೊಂಡಿದ್ದೀವಿ. ನೀವು ನೋಡ್ಬೋದು.
ಇವಾಗ ನಾವು ಇಲ್ಲಿ ಪಕ್ಕದಲ್ಲಿ ಬಂದು ನಿಂತಿದ್ದೀವಿ, ಆದರೂ ಕೂಡ ಜೇನುಹುಳ ಏನು ಮಾಡ್ತಾ ಇಲ್ಲ. ಅದನ್ನು ಇವಾಗ ನಾವು ಓಪನ್ ಮಾಡಿದ ತಕ್ಷಣ ಸಡನ್ನಾಗಿ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತವೆ. ಹೇಗೆ ಅದು ಟ್ರಿಕ್ಸು?
ಏನು ಮಾಡಲ್ಲ ಮೇಡಮ್. ಹುಳಗಳು ಮಾನವ ಸ್ನೇಹಿ ಯಾವುದೇ ಆಗಲಿ, ನಮ್ಮ ಭೂಮಿ ಮೇಲೆ ಇರ್ತಕ್ಕಂಥದ್ದು ಮಾನವ ಸ್ನೇಹಿಯಾಗೇ ಇದೆ. ನಾವು ಅದನ್ನು ಯಾವ ರೀತಿ ಉಪಯೋಗ ಮಾಡ್ಕೋತೀವೋ ಆ ರೀತಿ ನಮ್ಮನ್ನು ಇದನ್ನು ಮಾಡ್ತಾಯಿದೆ.
ಓಕೆ
ಇವಾಗ ಇಲ್ಲೇ ಇದ್ದೀವಿ, ನಮ್ಮನ್ನು ಏನಾದರೂ ಮಾಡ್ಬೋದಿತ್ತಲ್ಲ, ಏನೂ ಮಾಡ್ತಾಯಿಲ್ಲ. ಇದನ್ನು ಯಾವ ರೀತಿ ಓಪನ್ ಮಾಡಬೇಕು, ಯಾವ ರೀತಿ ನಾವು ಇದನ್ನು ಮಾಡಬೇಕು ಅನ್ನೋದನ್ನು ಸ್ವಲ್ಪ ಅನುಭವ ತಿಳ್ಕೊಂಡ್ರೆ ಯಾರು ಬೇಕಾದರೂ ಜೇನು ಕೃಷಿ ಮಾಡ್ಬೋದು.
ಓಕೆ, ಸಿಂಪಲ್ ಟ್ರಿಕ್ಸ್ ಇದು.
Simple madam, simple.
ನಾನು ಮಾಡ್ಲಾ?
ಹಾಂ, ಮಾಡಿ ಮೇಡಮ್.
ಏನು ನಾನು ಬಂದಿದ್ದೀನಿ ಅಂತಲ್ಲ ನೀವು ಹೇಳ್ತೀರಾ, ಚಂದ್ರೇಗೌಡರು ಬಂದಿದ್ದಾರೆ ಸ್ವಲ್ಪ ಎಲ್ಲ ಎಚ್ಚರ ಆಗಿ ಅಂತಲ್ಲ.
ಹೌದು ಮೇಡಮ್, ಹೌದು. ಇಲ್ಲ, ಈ ಥರ ಸ್ಲೋ ಆಗಿ ಈ ಥರ ಓಪನ್ ಮಾಡಿದರೆ ಯಾವ ಹುಳಗಳನ್ನು ಏನೂ ಡಿಸ್ಟರ್ಬ್ ಮಾಡಲ್ಲ.
ಓಕೆ,
ಈಗ ನೀವು ನೋಡ್ತಾ ಇರ್ಬೋದು
ಎಷ್ಟು ದಿನ ಆಗಿದೆ ಇದು ಗೂಡು ಕಟ್ಟಿ?
ಮೇಡಮ್, ಇದು ಇವಾಗ ಒಂದು ವಾರ ಅಥವಾ ಒಂದು 15 ದಿನ.
15 ದಿನಕ್ಕೇನೆ ಇಷ್ಟು ಬಂದಿದ್ಯಾ?
ಹೌದು ಮೇಡಮ್, ಹೌದು
ಹಾಗಾದ್ರೆ ಜೇನುತುಪ್ಪ ಎಷ್ಟು ದಿನಕ್ಕೆ ಬರುತ್ತೆ? ಏನಕ್ಕೆ ಹಂಗೆ ಊದ್ತಾ ಇದ್ದೀರಾ?
ಮೇಡಮ್. ಇವಾಗ ಅನುಭವ ಇರ್ತಕ್ಕಂಥವ್ರಾದರೆ ಈ ಥರ ಊದ್ಬಿಟ್ಟು ತೆಗೆದುಬಿಡ್ತಾರೆ. ಅನುಭವ ಇಲ್ಲದೆ ಇರೋರು ಸ್ವಲ್ಪ ಏನು ಮಾಡ್ತಾರೆ, ಜೇನು ಹುಳ ಚುಚ್ಚುತ್ತೆ ಅಂತ ಸ್ವಲ್ಪ ಹೊಗೆ ಸ್ಪ್ರೇ ಮಾಡಿ ತೆಗಿತಾರೆ. ಕೆಲವೊಬ್ಬರು ಕೆಲವೊಂದು ಮೆಥಡಲ್ಲಿ ಇದನ್ನು ಮಾಡ್ತಾ ಇರ್ತಾರೆ. ಆದರೆ ಇದರಲ್ಲಿ ಎಷ್ಟು ನಾವು ಅರ್ಜೆಂಟ್ ಇದ್ರೂ ಈ ಜೇನು ಕೃಷಿಯಲ್ಲಿ ಬಂದು ಸ್ವಲ್ಪ ನಿಧಾನವಾಗಿ ತಾಳ್ಮೆಯಿಂದ ಜೇನು ಕೃಷಿ ಮಾಡೋರು ಮಾತ್ರ ಇದು ಅರ್ಜೆಂಟ್ ಅವ್ರು ಮಾಡ್ಲಿಕ್ಕೆ ಆಗಲ್ಲ.
ಓಕೆ.
ಈಗ ನೀವು ನೋಡ್ತಾ ಇದ್ದೀರಾ, ನಾವು ಇಲ್ಲಿ ಬಂದಿದ್ದೀವಿ, ಸಡನ್ಲಿ ಇದನ್ನು ಮುಗಿಸ್ಬಿಟ್ಟು ಹೋಗ್ತೀವಿ ಅಂದ್ರೆ ಆಗಲ್ಲ. ಇಲ್ಲೊಂದು ಸ್ವಲ್ಪ ಆ ಜೇನು ಹುಳುಗಳ ಹತ್ರ ನಾವು ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಇವಾಗ ಒಂದು 10 ಜೇನು ಪೆಟ್ಟಿಗೆ ಇಟ್ಕೊಂಡಿದ್ದೀವಿ, ಒಂದು 20 ಜೇನು ಪೆಟ್ಟಿಗೆ ಇಟ್ಕೊಂಡಿದ್ದೀವಿ. ನಾವು ಜೇನು ಸಾಕಾಣಿಕೆ ಮಾಡ್ಲಿಕ್ಕೆ ರೆಡಿ ಇದೀವಿ. ಯಾವ ರೀತಿ ಮಾಡೋದು ಅನ್ನೋದಾದ್ರೆ ಈಗ ನೀವು ನೋಡ್ಬೋದು, ಈ ಥರ ಬಂದಿದ್ದೀವಿ, ಇದರಲ್ಲಿ ಏನು ಕೆಲಸ ಇದೆ ಅದೇ ಮಾಡುತ್ತೆ ಬಿಡಿ ಅಂತ ಬಿಡ್ಬೋದು. ಇದರಲ್ಲಿ ಪ್ರತಿ ವಾರಕ್ಕೆ ಒಂದು ಸಾರಿ ಈ ಪೆಟ್ಟಿಗೆಯನ್ನು ಓಪನ್ ಮಾಡೋದು, ಯಾವ ರೀತಿ ಕಟ್ತಾ ಇದೆ, ಯಾವ ರೀತಿ ಇದು ಡೆವಲಪ್ ಆಗ್ತಾ ಇದೆ ಅನ್ನೋದನ್ನ ನೋಡಿದರೆ ಸಾಕಾಗುತ್ತೆ.
ಓಕೆ, ನೀವು ಅವಾಗವಾಗ ಓಪನ್ ಮಾಡಿ ನೋಡ್ಬೋದು. ಇಲ್ಲಿ ಏನು ಇಷ್ಟೊಂದು ಎಳೆಗಳಿದೆಯಲ್ಲ, ಮನೇನಾ ಅದು?
ಹೌದು ಮೇಡಮ್, ಹೌದು ಮೇಡಮ್. ಇದರಲ್ಲಿ ಹೌದು ಮೇಡಮ್, ಇದನ್ನ ಫ್ರೇಮ್ಗಳು ಅಂತ ಕರಿತೀವಿ.
ಏನಂತ ಕರಿತೀರಾ?
ಇದು ಇವಾಗ ಓಪನ್ ಮಾಡ್ತೀನಿ, ನೀವು ನೋಡ್ಬೋದು ಇದರಲ್ಲಿ ಯಾವ ರೀತಿ ಜೇನುಗಳು ಮರಿಗಳು ಎಲ್ಲ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಮೇಡಮ್.
ಹ್ಞೂ,
ಇದರಲ್ಲಿ ನಿಧಾನವಾಗಿ ಹ್ಯಾಂಡ್ಲಿಂಗ್ ಮಾಡಬೇಕು ಮೇಡಮ್ ಜೇನು ಕೃಷಿ.
ತುಂಬ ತಾಳ್ಮೆ ಬೇಕು.
ಹೌದು ಮೇಡಮ್, ಹೌದು. ಏನು ಮಾಡಲ್ಲ ಮೇಡಮ್ ಇದು.
ನಾನು ಹೊಸಬ್ರು ಅಂತ ಹೇಳಿ ಏನಾದರೂ ಮಾಡುತ್ತಾ, ಅಥವಾ ನೀವು ತುಂಬ ಫ್ರೆಂಡ್ಲಿ ಆಗಿದ್ದೀರಿ, ನೀವು ಇವ್ರ ಜೊತೆ ಡೈಲಿ ಮಾತಾಡ್ತೀರಿ ಅಂತಲ್ಲ?
ಇಲ್ಲ ಮೇಡಮ್, ಯಾರು ಬೇಕು ಇದನ್ನು ಸಾಕಾಣಿಕೆ ಮಾಡ್ಬೋದು. ಏನಂದರೆ ಸ್ವಲ್ಪ ನಿಧಾನವಾಗಿ ಟೈಮ್ ಸ್ಪೆಂಡ್ ಮಾಡಿ ಇದನ್ನು ಮಾಡಬೇಕು ಮೇಡಮ್. ಇದರಲ್ಲಿ ಇದನ್ನು ನೀವು ನೋಡ್ತಾ ಇದ್ರೆ ಇಷ್ಟೊಂದು ನಾವು ಫ್ರೆಂಡ್ಲಿಯಾಗಿ ಇಲ್ಲಿ ನಿಂತ್ಕೊಂಡಿದ್ದೀವಿ, ಏನಾದರೂ ಮಾಡ್ತಿದ್ದೇನಾ ನೀವು ನೋಡ್ಬೋದು ಮೇಡಮ್.
ಓಕೆ. ಹ್ಞೂ, ಇಲ್ಲ ಇಲ್ಲ, ಆದರೂ ನನಗೆ ಮನಸ್ಸಲ್ಲಿ ಭಯ ಆಗ್ತಿದೆ. ಇಟ್ಕೊಬೋದಾ?
ಹಾಂ, ಬಿಗಿಯಾಗಿ ಇಟ್ಕೊಳ್ಳಿ, ಬಿಗಿಯಾಗಿ ಇಟ್ಕೊಳ್ಳಿ, ಏನೂ ಮಾಡಲ್ಲ.
ಒಂದು ನಿಮಿಷ. ಹ್ಞೂ, ಬಿಡಿ ಬಿಡಿ. ಓ, ಒಂದೇ ಸಲ ಅಷ್ಟೇ ನಾನು ಮುಡ್ತಾ ಇರೋದು. ಫಸ್ಟ್ ಇವ್ರ ತೋಟದಲ್ಲೇ, ಮತ್ತೊಮ್ಮೆ ಇವ್ರ ತೋಟದಲ್ಲೇ ಜೇನು ಕೃಷಿ ಬಗ್ಗೆ ಇದು ಮಾಡಿರೋದು. ಇದು ಯಾವ ಜೇನು? ತುಡುವೆ ಜೇನುನ?
ಇದು ತುಡುವೆ ಜೇನು ಅಂತ ಕರಿತೀವಿ ಮೇಡಮ್. ಇದರಲ್ಲಿ ಸಾಧಾರಣವಾಗಿ ಇವಾಗ ನಾವು ಏನು ಜೇನು ಸಾಕಾಣಿಕೆ ಮಾಡ್ಕೊಂಡಿದ್ದೀವಿ, ಈ ಥರ 6 ಫ್ರೇಮ್ ಫುಲ್ ಆಗಿರ್ತಕ್ಕಂಥ ಪೆಟ್ಟಿಗೆಯಲ್ಲಿ ಇನ್ನೊಂದು ವಾರ ಅಥವಾ ಒಂದು 15 ದಿನ ನಾವು ವೇಟ್ ಮಾಡಿದರೆ ಇದರಲ್ಲಿ ಫುಲ್ ಜೇನುತುಪ್ಪ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ, ಅಂದರೆ ಒಂದು ತಿಂಗಳೊಳಗಡೆ ಬರುತ್ತೆ. ಒಂದು ತಿಂಗಳೊಳಗಡೆ ಒಂದು ಜೇನು ಪೆಟ್ಟಿಗೆಯಲ್ಲಿ ತುಪ್ಪ ತೆಗಿಬೋದು.
ಹೌದು ಮೇಡಮ್. ಮೇಡಮ್, ಇದು ಸೀಸನ್ ಅಂತ ಕರಿತೀವಿ. ಈ ಜನವರಿಯಿಂದ ಏಪ್ರಿಲ್ ಮೇ ತಿಂಗಳವರೆಗೂ ಜೇನುತುಪ್ಪ ಬರುತ್ತೆ.
ಹ್ಞೂ ಹ್ಞೂ,
ಅದಾದಮೇಲೆ ಜೇನುತುಪ್ಪ ಬರೋದಿಲ್ಲ.
ಯಾಕೆ?
ಯಾಕಂದರೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹ್ಞೂ ಹ್ಞೂ
ಮಳೆಗಾಲ ಸ್ಟಾರ್ಟ್ ಆದಾಗ ಜೇನು ಹುಳುಗಳು ಏನಾದರೂ ಹೊರಗಡೆ ಆರ್ಲಿಕ್ಕೆ ಹೋದರೆ ಮಳೆ ರೆಕ್ಕೆ ಎಲ್ಲ ತೊಯ್ದು ಜೇನು ಹುಳುಗಳು ಡೆತ್ ಆಗಿಬಿಡುತ್ತೆ.
ಹ್ಞೂ,
ಆ ಒಂದು ಕಾರಣಕ್ಕೆ ನಾವು ಮಳೆಗಾಲದಲ್ಲಿ ಇದಕ್ಕೆ ರೆಸ್ಟ್ ಕೊಟ್ಬಿಡ್ತೀವಿ, ಅದೇ ರೆಸ್ಟ್ ತೊಗೊಳುತ್ತೆ
ಓಕೆ. ಇವಾಗ ತುಪ್ಪ ಬಂದಿದೆ, ಬಂದಾಗ ಹೆಂಗೆ ತೆಗಿತೀರಾ ಸರ್ ಈ ಜೇನು ಹುಳಗಳಿಗೆ?
ಮೇಡಮ್. ಇದು ಇವಾಗ ಯಾವ ರೀತಿ ತೆಗಿತೀವಿ ಅನ್ನೋದನ್ನು ಮಿಷನ್ ಇದೆ, ಮಿಷನ್ನಲ್ಲಿ ತೋರಿಸ್ತೀನಿ ಯಾವ ರೀತಿ ಮಿಷನ್ನಲ್ಲಿ ತೆಗಿಬೇಕು ಅನ್ನೋದನ್ನು.
ಓಕೆ.
ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಜೇನು ಕೃಷಿಯಲ್ಲಿ 3 ಥರ ಹುಳಗಳು ಬರುತ್ತೆ.
ಹ್ಞೂ
ಒಂದು ಕೆಲಸಗಾರ ಹುಳಗಳಂತ ಕರಿತೀವಿ. ಇದರಲ್ಲಿ ಏನು ಇವಾಗ ಕಾಣಿಸ್ತಾ ಇದೆ, ಇದೆಲ್ಲ ಕೆಲಸಗಾರ ಹುಳುಗಳು.
ಹ್ಮ್
ಇದರಲ್ಲಿ ಗಂಡು ಹುಳಗಳು ಇಲ್ಲೇನು ದಪ್ಪ ದಪ್ಪ ಆಗಿ ಬ್ಲಾಕ್ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಗಂಡು ಹುಳಗಳು ಅಂತ ಕರಿತೀವಿ.
ಹ್ಮ್
ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಗಂಡು ಹುಳುಗಳು.
ಓಕೆ.
ಇದು ಎಲ್ಲ ಕೆಲಸಗಾರ ಹುಳುಗಳು.
ಹ್ಮ್
ಈ ಜೇನು ಪೆಟ್ಟಿಗೆಯಲ್ಲಿ ಒಂದು ಮಾತ್ರ ರಾಣಿ ಹುಳವಾಗಿರುತ್ತೆ.
ಹ್ಮ್ ಹ್ಮ್
ಆ ರಾಣಿ ಹುಳ ಈ ಜೇನಿನ ಪೆಟ್ಟಿಗೆಯಲ್ಲಿ ಮೊಟ್ಟೆಗಳನ್ನ ಇಡ್ತಕ್ಕಂಥದ್ದಾಗಿರ್ಬೋದು, ಈ ಜೇನು ಪೆಟ್ಟಿಗೆ ಡೆವಲಪ್ ಮಾಡ್ತಕ್ಕಂಥದ್ದು ಎಲ್ಲ ರಾಣಿ ಹುಳನೇ ಕೆಲಸ ಮಾಡ್ತಾ ಇರುತ್ತೆ.
ರಾಣಿ ಹುಳದ್ದೇ, leader of the family.
ಹೌದು ಮೇಡಮ್, ಹೌದು.
ಓಕೆ, ಆ ರೀತಿಯಾಗಿ ಅಂದರೆ ಒಂದೇ ರಾಣಿ ಹುಳ ಇರುತ್ತಾ?
ಒಂದು ಜೇನು ಪೆಟ್ಟಿಗೆಗೆ ಒಂದೇ ರಾಣಿ ಹುಳ ಇರುತ್ತೆ
ಓಕೆ, ಅದು ಹೆಂಗೆ ಗೊತ್ತಾಗುತ್ತೆ ಸರ್ ನಿಮಗೆ ರಾಣಿ ಹುಳ ಅಂತ ಹೇಳಿ?
ಮೇಡಮ್. ಇವಾಗ ಸೈಜು ಮತ್ತು ಥಿಕ್ನೆಸ್ಸಲ್ಲಿ ಇದಕ್ಕಿಂತ 2 ಪಟ್ಟು ದೊಡ್ಡದಾಗಿರುತ್ತೆ.
ಹ್ಮ್
ಅದನ್ನು ವಿಡಿಯೋದಲ್ಲಿ ಬಂದರೆ ಇವಾಗ ಇದರಲ್ಲಿ ಕಾಣಿಸಲ್ಲ ಮೇಡಮ್ ಅಷ್ಟು ಸುಲಭವಾಗಿ.
ಹ್ಮ್
ಇದರಲ್ಲಿ ರಾಣಿ ಹುಳ ಇದೇನೋ ಇಲ್ವೋ ಅನ್ನೋದಕ್ಕೆ ವೀಕ್ಷಕರಿಗೆ ಯಾವ ರೀತಿ ತಿಳಿಸ್ಕೊಡ್ಬೇಕಂದ್ರೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಇವಾಗ ನೀವು ನೋಡ್ಬೋದು ಇದರಲ್ಲಿ ಹಕ್ಕಿ ಟೈಪ್ ಮೊಟ್ಟೆಗಳಿದೆ.
ಹ್ಮ್ ಹ್ಮ್
ಇದರಲ್ಲಿ ಹಕ್ಕಿ ಟೈಪ್ ಮೊಟ್ಟೆಗಳು ಇದ್ದರೆ ಮಾತ್ರ ಇದರಲ್ಲಿ ರಾಣಿ ಹುಳ ಇದೆ ಅಂತ ನಾವು ಕನ್ಫರ್ಮ್ ಮಾಡ್ಕೋಬೋದು.
ಹ್ಮ್
ಇದರಲ್ಲಿ ಲಾರ್ವಾ ಸ್ಟೇಜಲ್ಲಿರುತ್ತೆ, ಪ್ಯೂಪ ಸ್ಟೇಜಲ್ಲಿರುತ್ತೆ.
ಹ್ಮ್
ಈ ಥರ ಇದ್ದಾಗ ಇದರಲ್ಲಿ ರಾಣಿ ಹುಳ ಪಕ್ಕ ಇದೆ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ.
ಓಕೆ. ತಾಳ್ಮೆ, ತಾಳ್ಮೆ ಬೇಕು. ತಾಳ್ಮೆ ಅನ್ನೋದನ್ನು ನಮ್ಮ ಜೇನು ಸಾಕಾಣಿಕೆ ಕಲಿಸ್ಕೊಡುತ್ತೆ 100%.
ನೋಡ್ತಾ ಇದ್ರಲ್ಲ ಮೇಡಮ್, ಇವಾಗ
ಹ್ಮ್ ಹಾಂ, ಫುಲ್.
ಈ ಥರ ಫುಲ್ ಆದಮೇಲೆ ಇದ್ರ ಮೇಲ್ಗಡೆ ಸೂಪರ್ ಚೇಂಬರ್ ಅಂತ ಕರಿತೀವಿ. ಈ ಸೂಪರ್ ಚೇಂಬರ್ ಅಂತ ಕರಿತೀವಿ.
ಸೂಪರ್ ಚೇಂಬರ್ ಯಾವುದು? Super chamber.
ಮಾವು ಅಲ್ಲಿ ಸೂಪರ್ ಚೇಂಬರ್ ತುಂಬ ಒಂದು ಇದ್ರ ಮೇಲ್ಗಡೆ ಸೂಪರ್ ಚೇಂಬರ್ ಅಂತ ಕರಿತೀವಿ. ಈ ಸೂಪರ್ ಚೇಂಬರ್ನ ಇದ್ರ ಮೇಲ್ಗಡೆ ಇಟ್ಟಾಗ ಇದು ಆಲ್ರೆಡಿ ಸೂಪರ್ ಚೇಂಬರ್ ಇಡ್ಲಿಕ್ಕೆ ಬಂದ್ಬಿಟ್ಟಿದೆ ಪೆಟ್ಟಿಗೆ.
ಹ್ಮ್ ಓಕೆ.
ಇದ್ರ ಮೇಲ್ಗಡೆ ಸೂಪರ್ ಚೇಂಬರ್ ಇಟ್ಟಾಗ ತುಪ್ಪ ಫುಲ್ ಆಗ್ತಾ ಹೋಗುತ್ತೆ.
ಹ್ಮ್
ಈ ತುಪ್ಪ ಫುಲ್ ಆದಮೇಲೆ ನಾವು ತುಪ್ಪವನ್ನು ತೆಗಿಬೋದು, ತಕ್ಕೊಂಡು ಅದನ್ನ ಮಾರಾಟನಾದರೂ ಮಾಡ್ಕೋಬೋದು. ನಮ್ಮಲ್ಲಿ ಎಷ್ಟು ಜೇನು ಪೆಟ್ಟಿಗೆಗಳನ್ನ ಇಟ್ಟಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಮಾರಾಟ ಮಾಡೋದು.
ಇವಾಗ ಒಂದು ಈ ಜೇನು ಪೆಟ್ಟಿಗೆಲಿ ಎಷ್ಟು ತುಪ್ಪ ಸಿಗುತ್ತೆ ಅಂದಾಜು, ಮಿನಿಮಮ್ ಇಂದ ಮ್ಯಾಕ್ಸಿಮಮ್?
ಮೇಡಮ್, ಇವಾಗ ಒಂದು ಜೇನು ಪೆಟ್ಟಿಗೆಯಿಂದ ಒಂದು ವರ್ಷಕ್ಕೆ ಅಂದರೆ ನಮ್ಮ ಒಂದು ಸೀಸನ್ಗೆ, ಜೇನುತುಪ್ಪ ಸೀಸನ್ಗೆ ಕನಿಷ್ಠ ಕನಿಷ್ಠ ಅಂದರೆ 7ರಿಂದ 8 kg ಜೇನುತುಪ್ಪವನ್ನು ತೆಗಿಬೋದು.
ಹ್ಮ್ ಇದನ್ನ ಮತ್ತೆ ರೀಯೂಸ್ ಮಾಡ್ಬೋದು ನಾವು, ಇದೇನು ವೇಸ್ಟ್ ಆಗಲ್ಲ ಈ ಪೆಟ್ಟಿಗೆ?
ಹೌದು ಮೇಡಮ್, ಹೌದು ಹೌದು ಮೇಡಮ್. ಈ ಫ್ರೇಮಲ್ಲಿ ಜೇನುತುಪ್ಪ ಬರಲ್ಲ ನಿಮಗೆ.
ಹ್ಮ್
ಇನ್ನೊಂದು ಇವಾಗ ತರ್ತೀನಿ, ಇನ್ನೊಂದು ತೋರಿಸ್ತೀನಿ.
ಹ್ಮ್
ಅದರಲ್ಲಿ ಜೇನುತುಪ್ಪ ಫುಲ್ ಆಗಿರುತ್ತೆ. ಅದರಲ್ಲಿರ್ತಕ್ಕಂಥ ಜೇನುತುಪ್ಪವನ್ನು ನಾವು ತೆಗಿಬೋದು, ಅದರಲ್ಲಿರ್ತಕ್ಕಂಥ ಜೇನುತುಪ್ಪನ ನಾವು ರಿಮೂವ್ ಮಾಡ್ಬೋದು. ಇದರಲ್ಲಿರ್ತಕ್ಕಂಥ ಜೇನುತುಪ್ಪನ ರಿಮೂವ್ ಮಾಡಬಾರ್ದು ಮೇಡಮ್. ಯಾಕಂದರೆ ಇದು ಜೇನು ಹುಳುಗಳಿಗೋಸ್ಕರ ಇದರಲ್ಲಿ ಸ್ಟೋರ್ ಮಾಡಿರ್ತಕ್ಕಂಥದ್ದು ಇರುತ್ತೆ. ಇದು ಮದರ್ ಚೇಂಬರ್ ಅಂತ ಕರಿತೀವಿ, ಬ್ರೂಡ್ ಚೇಂಬರ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಓಕೆ, ಯಾವುದು ಇದು ಫಸ್ಟ್ ಒನ್?
ಹಾಂ ಮೇಡಮ್, ಹೌದು.
ಮತ್ತೆ ಅದ್ರ ಜೊತೆಗೆ ಇವಾಗ
ಇಟ್ಬಿಡೋಣ ಮೇಡಮ್. ಸ್ವಲ್ಪ ಹುಳಗಳು ಇದಾಗ್ತಾಯಿದೆ, ಡಿಸ್ಟರ್ಬೆನ್ಸ್ ಆಗ್ತಾಯಿದೆ, ಗಾಳಿ ಜಾಸ್ತಿ ಇದೆ ಅಲ್ವಾ
ಯಾವ ಟೈಮಲ್ಲಿ ಹುಳ ಎದ್ದು ಬರೋದು, ಯಾವ ಟೈಮಲ್ಲಿ ಹಾರಾಡೋದು, ಯಾವ ಟೈಮಲ್ಲಿ ಮಲಗಿರ್ತವೆ, ಹೇಗೆ?
ಮೇಡಮ್. ಇದು ಜೇನು ಹುಳಗಳು ಎಲ್ಲ ಟೈಮಲ್ಲೂ ಕೆಲಸ ಮಾಡ್ತಾ ಇರುತ್ತೆ. ಅಂದರೆ ರಾತ್ರಿ ಟೈಮಲ್ಲಿ ಹೊರತುಪಡಿಸಿ ಈ ಡೇ ಟೈಮಲ್ಲಿ ಎಲ್ಲ ಟೈಮಲ್ಲೂ ಕೆಲಸ ಮಾಡ್ತಾ ಇರುತ್ತೆ. ಅಂದರೆ ಬಿಸಿಲು ಜಾಸ್ತಿ ಇರ್ತಕ್ಕಂಥ ಟೈಮಲ್ಲಿ ಏನು ಮಾಡುತ್ತೆ, ಜಾಸ್ತಿ ಪರಾಗಸ್ಪರ್ಶ ಮಾಡೋದಾಗಲಿ, ಪರಾಗ ತೊಗೊಂಡ್ಬರೋದು, ನೆಕ್ಟರ್ ತೊಗೊಂಬರೋದು, ಈ ಥರ ಕೆಲಸ ಮಾಡ್ತಾ ಇರುತ್ತೆ. ಈಗ ಮಳೆ ಬರ್ತಕ್ಕಂಥ ಟೈಮಲ್ಲಿ ಅಥವಾ ರಾತ್ರಿ ಟೈಮಲ್ಲಿ ಗೂಡಲ್ಲೇ ಇರುತ್ತೆ.
ಓಕೆ, ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಜೇನು ಅಂತ ಹೇಳಿದ್ರೆ ಎಂಥವ್ರಿಗೂ ಭಯ ಇದ್ದೇ ಇರುತ್ತೆ.
ಹಾಂ ಮೇಡಮ್.
ನಮ್ಮ ಎದುರುಗಡೆ ಜೇನು ಬಂತು, ಹೇಗೆ ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ?
ಮೇಡಮ್, ಜೇನು ಹುಳಗಳು ಚುಚ್ಚದೇ ಇರೋ ರೀತಿ ಯಾವ ರೀತಿ ನಮ್ಮನ್ನ ಕಾಪಾಡ್ಕೋಬೇಕು ಅನ್ನೋದಾದರೆ, ಒಂದು ಜೇನು ಹುಳ ಬಂದು ಇಲ್ಲಿ ಚುಚ್ಚಿಬಿಡುತ್ತೆ.
ಹ್ಮ್ ಹ್ಮ್
ಆ ಚುಚ್ಚಿರ್ತಕ್ಕಂಥ ಜೇನಿಂದ ನಾವು ಪಾರಾಗಬೇಕು ಅನ್ನೋದಾದರೆ ಈ ಥರ ಯಾವುದಾದ್ರೂ ಒಂದು ಸೊಪ್ಪಿರುತ್ತಲ್ಲ, ಆ ಸೊಪ್ಪನ್ನ ಆ ಚುಚ್ಚಿರ್ತಕ್ಕಂಥ ಜಾಗದಲ್ಲಿ ಈ ಥರ ಸೊಪ್ಪನ್ನ ತಿಕ್ಬಿಟ್ರೆ ಅದು ಜೇನು ಹುಳಗಳು ಮತ್ತೆ ಇನ್ನೊಂದು ಬಂದು ಚುಚ್ಚಲ್ಲ, ನಮಗೆ ಡಿಸ್ಟರ್ಬೆನ್ಸ್ ಮಾಡಲ್ಲ.
ಹ್ಮ್ ಹ್ಮ್ ಓಕೆ. ಯಾವುದಾದ್ರೂ ಸೊಪ್ಪು.
ಯಾವುದಾದ್ರೂ ಸೊಪ್ಪು ಇರಲಿ, ಅದನ್ನು ಸ್ವಲ್ಪ ಎಲ್ಲಿ ಕಡಿದು ಚುಚ್ಚಿರುತ್ತೋ ಆ ಚುಚ್ಚಿರ್ತಕ್ಕಂಥ ಜಾಗದಲ್ಲಿ ಈ ಥರ ಸೊಪ್ಪನ್ನ ತಿಕ್ಬಿಟ್ರೆ ಇನ್ನೊಂದು ಜೇನು ಹುಳಗಳು ಬಂದು ನಮ್ಮನ್ನ ಚುಚ್ಚಲ್ಲ.
ಹ್ಮ್ ಹ್ಮ್ ಓಕೆ
ಪ್ರೊಟೆಕ್ಟಿವ್ ನಾವೇ ನಮಗೆ ನಾವೇ ಮಾಡ್ಕೋಬೋದು.
ಓಕೆ.
ಇಲ್ಲ ಅಂದರೆ ಇದಕ್ಕೆ ಮುಖ ಪರದೆ ಅಂತ ಬರುತ್ತೆ, ಮುಖ ಪರದೆ ಹಾಕೋಬೋದು.
ಹ್ಮ್
ಹೊಗೆ ಸ್ಪ್ರೇ ಅಂತ ಬರುತ್ತೆ, ಹೊಗೆ ಸ್ಪ್ರೇ, ಹೊಗೆ ತಿದಿ ಅಂತ ಕರಿತೀವಿ, ಅದನ್ನು ತೊಗೊಂಡು ಹ್ಯಾಂಡ್ಲಿಂಗ್ ಮಾಡ್ಬೋದು. ನಮ್ಮ ಹತ್ರ ಪ್ರತಿ ತಿಂಗಳು ಜೇನುತುಪ್ಪ ತಗೊಳ್ಳೋವಂಥ ಕಸ್ಟಮರ್ಸ್ ಇದ್ದಾರೆ.
ಹ್ಮ್
ಅದೇ ಒಂದು ಇದರಲ್ಲೇ ನಮ್ಮ ಪೂಜಪ್ಪ ಸರ್ ಅಂತೇಳಿ ಅವರು ಕೂಡ ನಮ್ಮ ಹತ್ರ ಜೇನುತುಪ್ಪ ತಗೋತಾರೆ.
ಹ್ಮ್ ಇದ್ದೀರಾ?
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿ
ಏನು ಪ್ರತಿ ಬಾರಿನೂ ಪ್ರತಿ ತಿಂಗಳು ಅಷ್ಟೊಂದು ಜೇನು ಎಲ್ಲ ನೀವು ಖರ್ಚು ಮಾಡ್ತೀರಾ ಮನೆಯಲ್ಲಿ? ಎಷ್ಟು?
ಖರ್ಚು ಮಾಡ್ತೀವಿ ಮೇಡಮ್. ಪ್ರತಿ ತಿಂಗಳು ನಾವು ಒಂದು ಲೀಟ್ರಷ್ಟು ತೊಗೊಂತೀವಿ ಮೇಡಮ್.
ಹ್ಮ್
ಬೇರೆ ಬೇರೆ ಇದಕ್ಕೆ ಮಾಡ್ತೀವಿ. ನಿಜವಾಗ್ಲೂ ನಮ್ಮ ಮಲ್ಲಿಗೆ ನಾಡಿನಲ್ಲಿ ಇಂಥ ನಮ್ಮ ಚಂದ್ರಗೌಡರು ಒಳ್ಳೆಯ ಪ್ರತಿಭೆ ಇದೆ.
ಹ್ಮ್
ಬಹುಮುಖ್ಯವಾಗಿರ್ತಕ್ಕಂಥದ್ದು ಜೇನುತುಪ್ಪನ ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಂಥದ್ದು ಮತ್ತು ಇವತ್ತು ಅನೇಕ ಆರೋಗ್ಯಗಳಿಗೆ ಒಂದು ಭಾಳ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಂಥದ್ದೇ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತು ಜೇನುತುಪ್ಪ ಸರ್ವ ರೋಗಗಳಿಗೂ ಮದ್ದು ಅನ್ನುವಂಥದ್ದು ರೀತಿಯಲ್ಲಿ ನಮ್ಮ ಚಂದ್ರಗೌಡರು ನಿಜ
ನೀವು ಅವರಲ್ಲಿ ತಗೊಳ್ತೀರಲ್ಲ, ಯಾವ ರೀತಿ ಇರುತ್ತೆ ಕ್ವಾಲಿಟೀಸ್ ಜೇನುತುಪ್ಪದ?
ಚೆನ್ನಾಗಿರುತ್ತೆ. ಏನು ಸೀದಾ ಏನು ನಾವು ನ್ಯಾಚುರಲ್ ಜೇನುತುಪ್ಪ ಹೇಗಿರುತ್ತೋ ನಾವು ಸಣ್ಣರಿದ್ದಂಥ ಸಂದರ್ಭದಲ್ಲಿ ಬೇಲಿಯಲ್ಲಿ ಬಿಡಿಸ್ಕೊಂಬಂದು ಅದನ್ನು ತಿನ್ನುವಂಥದ್ದು ಏನಿದೆಯಲ್ಲ ಅದೇ ರೀತಿಯಲ್ಲೇ ಇರುತ್ತೆ.
ಹ್ಮ್ ಓಕೆ.
ಅದನ್ನು ನೋಡಿದಾಗ ನಿಜವಾಗ್ಲೂ ನಾವು ಇಂಥ ಪ್ರತಿಭೆ ಇದನ್ನೆಲ್ಲ ನೋಡಿ ನನಗೂ ಆ್ಯಕ್ಚುಲಿ ಎಂದೂ ಗೊತ್ತಿದ್ದಿಲ್ಲ ಈ ಥರ ನಿಜವಾಗ್ಲೂ ಹಿಂಗೆ ಈ ಥರ ಮಾಡ್ತಾರೆ ಅನ್ನೋದು ನನಗೆ ಅದು ಗೊತ್ತಿಲ್ಲ.
ಹ್ಮ್
ಸ್ವಂತ ಇವರು ಜೇನಿಟ್ಟು ಅವನು ಸಾಕಾಣಿಕೆ ಮಾಡಿ ಈ ಥರ ಒಂದು ಮಾಡ್ತಾರೆ ಅನ್ನೋದು ನನಗೆ ಭಾಳ ಖುಷಿ ಆಯಿತು. ಭಾಳ
ಓಕೆ. ನೀವು ಬೇರೆ ಬೇರೆ ಕಡೆ ಹೋದ್ರೆ ಹೆಂಗೆ ರೇಟ್ ಎಲ್ಲ ಕಂಪ್ಯಾರಿಸನ್ ಮಾಡಿದ್ರೆ ಇದ್ರಲ್ಲಿ ಹೇಗೆ?
ಇಲ್ಲ, ಸರಿ ಇದೆ, ಸರಿ ಇದೆ. ಈ ಇದರಲ್ಲಿ ಅವರಲ್ಲಿ ಇದು ಮಾಡ್ತಾರೆ. ಇಂಥ ಹಳ್ಳಿಯಲ್ಲಿ ಸಹಿತ ಬೇರೆ ಹೋದ್ರೆ ನಾವು ಹನಿ ಅಂತ ಹೋದ್ರೆ ಮತ್ತೆ ಇನ್ನೂ ಕಾಸ್ಟ್ಲಿ ಬರುತ್ತೆ.
ಹ್ಮ್
ಜೊತೆಗೆ ಕೆಮಿಕಲನ್ನು ಏನು ಇದಿಲ್ಲ, ಬಟ್ ನ್ಯಾಚುರಲ್ ಇರ್ತಕ್ಕಂಥದ್ದು ಅದು ಭಾಳ ನಮಗೆ ಇಷ್ಟ ಆಯಿತು.
ಓಕೆ.